ಸಿಂಪಲ್ಲೇ ಇಲ್ಲ. ನೀವು ನೂರೊಂದು ಹೇಳಿ, ನಿಮ್ಮ ಕಡೆಯಿಂದ ಅವಕಾಶ ಇಲ್ಲ.
ನನಗೆ ಮಾತಾಡಕ್ಕೆ ನೀವು ಅವಕಾಶ ಕೊಡ್ತಿಲ್ಲ ಅಂದ್ಮೇಲೆ ನಿಮಗೆ ವಿಚಾರ ಹೆಂಗ್ ಗೊತ್ತಾಗ್ಬೇಕು
ನಿಮ್ಮ ಕಡೆಯಿಂದ ನೋಡಿ ಸರ್ ಉಮೇಶ್ ಅವರೇ, ನಿಮ್ಮ ಕಡೆಯಿಂದ ನೀವು ಏನಪ್ಪ SOP ಏನೋ ನಿಮ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನೇನೋ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಇರುತ್ತಲ್ಲ, ನೀವು ಪ್ರೋಟೋಕಾಲ್ ಪ್ರಕಾರ ಮಾಡೇ ಇಲ್ಲ.
ಸರ್? ನನಗೆ ಒಂದ್ ನಿಮಿಷ ಇರಪ್ಪ ಸರ್, ನಾನು ಒಂದ್ ನಿಮಿಷ ಮಾತಾಡಕ್ ಕೇಳಿ, ಅವಕಾಶ ಕೊಡಿ. ಈಗ ಅವರಿಬ್ಬರದು ಸಿವಿಲ್ ಡಿಸ್ಪ್ಯೂಟ್ ಇದೆ, ಅವರಿಬ್ರು ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ನೋಡಿ, ನೀವೇ ಪತ್ರ ಕೊಡ್ತೀನಿ ನೋಡಿ, ಅದು ನೋಡಿ ಸರ್ ಫಸ್ಟ್.
ಇದು ಸಿವಿಲ್ ಡಿಸ್ಪ್ಯೂಟ್ ಏನ್ರಿ? ಸಿವಿಲ್ ಡಿಸ್ಪ್ಯೂಟ್ ಇದು ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟ್ ಯಾವ್ದಾದ್ರು ಚಿನ್ನ ಮನೇಲಿ ಬಂದು ಯಾವ್ದಾದ್ರು ಇರ್ಲಿ, ನಾವು ಬಾಡಿಗೆ ಇದ್ರು ನಮ್ಮ ಓನರ್ ಬಂದ್ಬಿಟ್ಟು ನಮ್ಮನ್ನ ಕಿತ್ತಾಕ್ಬಿಟ್ಟು ಹೊಡೆದ್ಬಿಟ್ಟು ಕಳ್ಸ್ಬೇಕಾಗುತ್ತಾ?
ಹ್ಞೂ ಸರ್, ಈಗ ಕೇಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ ಸರ್, ಕೇಳಿ, ಕೇಸ್ investigation.
ಸಿವಿಲ್ ಡಿಸ್ಪ್ಯೂಟ್ ಆಗುತ್ತಾ? ಸಿವಿಲ್ ಡಿಸ್ಪ್ಯೂಟ್ ನೀವ್ ಯಾಕೆ ಹೋಗ್ತೀರಾ ಮತ್ತೆ? ಅವತ್ತೇ ನೀವೊಂದು NCR ಕೊಟ್ಬಿಟ್ಟು ಕಳ್ಸ್ಬೋದಿತ್ತಲ್ಲ, ಈ ಸಿವಿಲ್ ಡಿಸ್ಪ್ಯೂಟ್ ಇದೆ ಅಂತ.
ಹ್ಞೂ ಸರ್, ನಾನು ಅದು ಪ್ರಿಲಿಮಿನರಿ ಎಂಕ್ವೈರಿ ಪರ್ಮಿಷನ್ ತಗೊಂಡು ಪ್ರಿಲಿಮಿನರಿ ಎಂಕ್ವೈರಿ ಮಾಡಿದೀವಿ.
ಹಾ, ಏನ್ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಎಲ್ಲಿ ಮಾಡಿದೀರಾ?
ಮಾಡಿದೀವಿ, ಅವ್ರು ಬಂದ್ಮೇಲೆ ಮಾಡಿದೀವಿ, ತಗೊಳ್ಳಿ.
ಅವ್ನ ಕಳ್ಳನ್ ಜೊತೆ ಕೂತ್ಕೊಂಡು ಸ್ಟೇಷನ್ ನಲ್ಲಿ ಡೀಲ್ ಮಾಡ್ತಿದ್ದೀರಾ ನೀವು.
ನೀವು ಆ ರೀತಿ ಮಾತಾಡಬೇಡಿ ಸರ್.
ಯಾಕೆ ಮಾತಾಡ್ಬಾರ್ದು?
ನೋಡಿ ಸರ್,
ಏನಾಗ್ಬಿಡುತ್ತೆ?
ಸರ್, ಕ್ರಿಮಿನಲ್ ಎನ್ಕ್ವೈರಿ ಹೇಗೆ ಮಾಡ್ತೀರಾ ಸರ್?
ನೋಡಿ ಯಾವತ್ತು ತಗೊಂಡಿದ್ದೀವಿ ನೋಡಿ.
ಹೇಗೆ ಮಾಡ್ತೀರಾ ಈ ಕೇಸಲ್ಲಿ, ಥೆಫ್ಟ್ ಕೇಸಲ್ಲಿ, ಕಾಗ್ನೈಸಬಲ್ ಕೇಸಲ್ಲಿ ಹೇಗೆ ಮಾಡ್ತೀರಾ?
ಹೆಂಗ್ ಮಾಡ್ತೀರಾ?
ಕಳ್ಳತನ ಮಾಡಿರೋನೇ ತಂದ್ಕೊಟ್ಟವನು ಒಡವೆ 30ನೇ ತಾರೀಕು
ಈಗ
ಮನೆ ಒಳಗಡೆ ನುಗ್ಗಿ.
ಕಳ್ಳತನ ಮಾಡಿರೋನೆ.
ನಿಮ್ಮಲ್ಲಿ ಏನೇ ಆಗ್ಲಿ ತಪ್ಪಾಗಿದೆ ಪೊಲೀಸರಿಂದ.
ಹೇಳಿ ಸರ್,
ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತೀನಿ ರೀ, ನಿಮ್ಗೂ ಸೇರಿದಂತೆ ರಾಜ್ಯದ police.
ಹೇಳಿ ಸರ್, ಹೇಳಿ.
ಒಂದ್ ವಿಚಾರ ಹೇಳ್ತೀನಿ ಕೇಳಿ. ಈಶ್ವರ್ ಕಡೂರು ಅಂತ ಅವರು ಜನಶ್ರೀ ಟಿವಿಲಿದ್ರು, ಸುವರ್ಣದಲ್ಲಿದ್ರು, ಎಲ್ಲ ಇದ್ರು.
ಆಯ್ತು, ಹೇಳಿ ಸರ್.
ಅವರ ಅಕ್ಕನ ಗಂಡ ಆತ ಸ್ವತಃ ಅವರ ತಾಯಿಯ ತಮ್ಮ, ಸೋದರ ಮಾವನಿಗೆ ಇವರ ಅಕ್ಕನ ಕೊಡ್ಲಾಗಿರುತ್ತೆ.
ಎಸ್.
ಅವರು MLA, ಇವರು ಜೈಲು ಮಂತ್ರಿ ಎಲ್ಲ ಇದ್ರಲ್ಲ ನಾರಾಯಣ ಸ್ವಾಮಿ ಅಂತ, ಈಗ ಸೆಂಟ್ರಲ್ ಮಿನಿಸ್ಟರ್ ಆದ್ರಲ್ಲ ಚಿತ್ರದುರ್ಗ MP ಆಗಿ, ನಾರಾಯಣ ಸ್ವಾಮಿ ಹತ್ರ ಪಿ ಆಗಿದ್ರು. ಯಾರು? ಈ ಪತ್ರಕರ್ತ ಈಶ್ವರ್ ಕಡೂರ್ ಅವರ ಸೋದರ ಮಾವ ಕಮ್ಮ ಬಾಮೈದ. ಅವರು 4 ಜನ ಹಬ್ಬಕ್ಕೆ, 5 ಜನ ಅಂತ ಹಬ್ಬಕ್ಕೆ ಹೋಗ್ತಾರೆ. ಇವರ ಈಶ್ವರ್ ಕಡೂರು ಜರ್ನಲಿಸ್ಟ್ ಮತ್ತೆ ಅವ್ರ ಹೆಂಡತಿ, ಅಂದ್ರೆ ಮಾವನ ಮಗಳನ್ನೇ ಮತ್ತೆ ಇವ್ರು ಮದುವೆ ಆಗ್ತಾರೆ, ಅಕ್ಕನ ಮಗಳನ್ನೇ.
ಹ್ಮ್.
ಅವ್ರು ಆವತ್ತು ಮಗುನ, 3 ವರ್ಷದ ಮಗುನ ಅಜ್ಜ ಅಜ್ಜಿ ಜೊತೆಗೆ ಬಿಟ್ಬಿಟ್ಟು 4 ಜನ ಬರ್ತಾರೆ.
ಎಸ್.
ಅಪ್ಪ, ಅಮ್ಮ, 2 ಮಕ್ಕಳು. ಮಗ ಆದವನು ಒಂದ್ 20-22 ವರ್ಷ ಗಾಡಿ ಡ್ರೈವ್ ಮಾಡ್ತಿರ್ತಾನೆ. ಎಲ್ಲಿಂದ? ಕಡೂರಿಂದ. ತುಮಕೂರು ಗುಬ್ಬಿ ಗೇಟ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಗುಬ್ಬಿ ಗೇಟ್ ಅಲ್ಲಿ ರಾತ್ರಿ ಯಾವ್ದೋ ಒಂದ್ ಇದ್ರಲ್ಲಿ ಬಂದಾಗ ನಿಂತಿರೋ ಗಾಡಿ ಹೊಡೆದ್ಬಿಡ್ತಾರೆ. ಸ್ಪಾಟ್ ಅಲ್ಲಿ ಅಪ್ಪ ಮಗ ಇಬ್ರು ಸಾಯ್ತಾರೆ, ಅಮ್ಮ ಮತ್ತು ಮಗಳು ಉಳ್ಕೊಳ್ತಾರೆ.
ಹ್ಮ್.
ಡ್ಯಾಶ್ ಬೋರ್ಡ್ ಅಲ್ಲಿ ಸುಮಾರು ಎಷ್ಟೋ ಲಕ್ಷ ರೂಪಾಯಿ, 5-6 ಲಕ್ಷ ರೂಪಾಯಿ ಚಿನ್ನ ಇರುತ್ತೆ. ಸತ್ತವ್ರು ಆಗ್ಲೇ ಮತ್ತೆ ನಾನು ಹೇಳ್ತೀನಿ, ಸತ್ತವ್ರು ಯಾರು ಅಂದ್ರೆ ಆವತ್ತಿನ ಒಬ್ಬ ಸಚಿವನ ಪಿ ಆಗಿರ್ತಾರೆ. ಅವರು ಸರ್ಕಾರಿ ನೌಕರರಾಗಿರ್ತಾರೆ, ಮೇಷ್ಟ್ರನಾಗಿರ್ತಾರೆ, ಪಿ ಆಗಿರ್ತಾರೆ, ಅಂದ್ರೆ ಡೆಪ್ಯುಟೇಷನ್ ಮೇಲೆ. ಆವತ್ತು ಬಂದು ಅವ್ರ ಮನೆಯಿಂದ ರಾಗಿ ಗೀಗಿ ಎಲ್ಲಾ ತಂದು ತರ್ತಾ ಇರ್ತಾರೆ ಗಾಡಿಗೆ. ಸ್ಪಾಟ್ ಅಲ್ಲಿ ಇಬ್ರು ಆಗ್ತಾರೆ. ಅವ್ರು ಬಂದಾಗ ನಾನು ಹೋಗ್ತೀನಿ, ಏನೋ ಅಮ್ಮ ಮಗಳು ಬಂದಾಗ ನಮ್ಗೆ ಗೊತ್ತಾಗಿ ನಿಮಾನ್ಸ್ಗೆ ಹೋಗ್ತೀವಿ ನಾವು. ನಿಮಾನ್ಸ್ ಗಾಡಿ ಬರುತ್ತೆ ಆಂಬುಲೆನ್ಸ್ ಅಲ್ಲಿ. ಅಲ್ಲಿ ನಿಮಾನ್ಸ್ ಅಲ್ಲಿ ICUನೇ ಇರೋದಿಲ್ಲ. ತಕ್ಷಣಕ್ಕಾಗೆ ಮಾತಾಡ್ಕೊಂಡು ಸೆಂಟ್ ಜಾನ್ಸ್ಗೆ ಹಾಕ್ತೀವಿ. ಅವ್ರಿಬ್ರು ಉಳಿತಾರೆ, ಇಬ್ರು ಹೆಣ್ಮಕ್ಳು ಉಳಿತಾರೆ. ಆಮೇಲೆ 2 ದಿವಸ 3 ದಿವಸ ಆದ್ಮೇಲೆ ಬರ್ತಾ ನಾವು ಹಬ್ಬಕ್ಕೆ ಹೋಗಿದ್ರು ದೀಪಾವಳಿಗೆ, ಬರ್ತಾ ಡ್ಯಾಶ್ ಬೋರ್ಡ್ ಅಲ್ಲಿ ಚಿನ್ನ ಇತ್ತು ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ಯಾಕಂದ್ರೆ ಇಬ್ರು ಪ್ರಾಣ ಹೋಗ್ಬಿಡ್ತು ದೊಡ್ಡದು, ಇವ್ರು ಯಾರು ತಲೆ ಕೆಡಿಸ್ಕೊಂಡಿಲ್ಲ. 4-5 ದಿವಸ ಆದ್ಮೇಲೆ ಪೊಲೀಸರು ಕೇಳಿದ್ರೆ ಪೊಲೀಸರು ಚಿನ್ನ ಇಲ್ಲ ಪನ್ನ ಇಲ್ಲ ಅಂದ್ರು.
ಆಮೇಲೆ ಕೊನೆಗೆ ಇವರು ಅವರ ಮಂತ್ರಿಗಳಿಗೆ ಅವ್ರಿಗಿದ್ದ ಇನ್ಫ್ಲೂಯೆನ್ಸ್ ನ, ಪತ್ರಕರ್ತರಾಗಿದ್ದ ಇನ್ಫ್ಲೂಯೆನ್ಸ್ ನ ಬಳಸಿದ್ದಕ್ಕೆ ಅಲ್ಲಿದ್ದಂತ ಲೋಫರ್ ಇವರು ಪೊಲೀಸರು, ಸರ್ ಚಿನ್ನ ಕೇಳ್ಬೇಡಿ ಸರ್, 5 ಲಕ್ಷ ರೂಪಾಯಿ ಕೊಡ್ತೀವಿ. ನಿನ್ನೆ ನಮ್ಮೂರಲ್ಲಿ ಸೂರ್ಯ ಸಿಟಿನಲ್ಲಿ ಅವನ್ಯಾವನ ಒಬ್ಬ ಇನ್ಸ್ಪೆಕ್ಟ್ರು ಚಿನ್ನ ರಿಕವರಿ ಮಾಡ್ಕೊಂಡಿದ್ದೆಷ್ಟೋ ಅದ್ರಲ್ಲಿ 1 ಕೆಜಿ ಗಟ್ಟಿ ಮಾಡಿ ಹೆಂಡತಿ ಕೊಟ್ಟವನು. ಪೊಲೀಸರು ಇದೇ ತರಹದ ಕೆಲಸವನ್ನ ಕೇಳಿಸ್ಕೊಳ್ಳಿ, ಎಲ್ಲಿ ತೂಗಕ್ಕಾಗಲ್ಲ.
ಎಲ್ಲಾನು ಒಂದೇ ತಟ್ಟೆ ತೂಗ್ಬೇಡಿ ಸರ್.
ಅದಕ್ಕೆ ನಾವು ನಿಮ್ಮ ಹತ್ರ ಕೂತಿರೋದು. ನೀವು ಹಂಗಿಲ್ಲ ಅಂತ ಅಂದಿದೀವಿ, ನೀವು ಹಂಗೆ ಇದ್ರೆ ನಾಶ ಆಗೋಗ್ಬಿಡ್ತೀರಾ.
ಚೆನ್ನಾಗಿದ್ದೀವಿ ಸರ್.
ನೀವು ಹಂಗಿಲ್ಲ ಅಂತ ಭಾವಿಸ್ಕೊಂಡು ನಾವು ಕೂತೀವಿ, ನೀವು ಹಂಗೆ ಇದ್ರು ನಾವೇನು ಮಾಡೋಕ್ಕಾಗಲ್ಲ, ನಾವು ಹೋರಾಟ ನಾವು ಮಾಡೇ ಮಾಡ್ತೀವಿ.
ಎಸ್ ಸರ್.
ಪೊಲೀಸರು ಇಂತಹ ಹಲ್ಕಾ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋದು ಜನಕ್ಕೆ ಕಾಣಿಸ್ತಾ ಇದೆ. ಮಾಡ್ಬೇಡ್ರಿ ದಯವಿಟ್ಟು.
ಇಲ್ಲ.
ಕಾಕಿ ಬಟ್ಟೆ ಹಾಕೊಂಡಿದ್ದೀರಾ, ರಕ್ಷಣೆ ಕೊಡ್ಬೇಕು. ಯಾರೋ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಡಕಾಯಿತಿ ಆಗಿದೆ ಅಂದಾಗ ತಕ್ಷಣ ಹೋಗಿ ನೀವು ಜಾಗ ಸೆಕ್ಯೂರ್ ಮಾಡ್ಕೊಂಡು ಅವ್ರು ಸಿವಿಲ್ ಡಿಸ್ಪ್ಯೂಟು ಇನ್ನೊಂದು ಏನಾಗಿರ್ಲಿ ಅವ್ರನ್ನೂ ಹೊರಗಾಕಿ ಏನಪ್ಪ ಇವ್ರದ್ದೆಲ್ಲ ರಿಕವರ್ ಮಾಡ್ಬೇಕು, ನೀವೆಲ್ಲ ಇವಾಗ ರಿಕವರಿ ಮಾಡ್ಕೊಂಡಿದ್ದೀರಾ, ಅವ್ನಿಗೆ ಅವನಿಗೆ ಕರೆಸಿ ಅವನ ಹತ್ರ 13 ಲಕ್ಷ ದುಡ್ಡಿತ್ತಂತು ಅಂತ ಹೇಳ್ತಾರೆ. ಆ ದುಡ್ಡು ಯಾಕಂದ್ರೆ ಅವರು ಚಿನ್ನಾಭರಣ ವ್ಯಾಪಾರಿ, ಮನೇಲಿ ದುಡ್ಡು ಇಟ್ಕೊಂಡಿರ್ತಾರೆ, ಅದಕ್ಕೆ ಕಾನೂನುಬದ್ಧವಾಗಿದ್ದಾರೆ. ಅದು ಬೇಕಾದ್ರೆ ನೀವು ಇಡಿ ಕಂಪ್ಲೇಂಟ್ ಕೊಡಿ, ನಿನ್ನ ಹತ್ರ ಹೆಂಗಪ್ಪ ಕ್ಯಾಶ್ ಬಂತು ಅಂತ. ಆದ್ರೆ ಅಷ್ಟೆಲ್ಲ ಇದ್ದಾಗ ಈಗ ಅವ್ನು ಯಾವನೋ ಬಂದು ಮನೇಲೂ ಕೂತ್ಕೊಂಡು ರಿಕವರಿ ಅದೆಲ್ಲ ನಿಮ್ಗೆ ಎಲ್ಲೆಲ್ಲಿಂದನೋ ಸಿಗ್ಬಿಡ್ತು ಗಾಡಿಗಳು, ಎಲ್ಲೆಲ್ಲಿಂದನೋ ಚಿನ್ನ ತಂದ್ಬಿಟ್ಟ ಅವನು. ಸಿವಿಲ್ ಡಿಸ್ಪ್ಯೂಟ್ಗೂ ಈ ತರ ಅವ್ನು ಯಾವನೇ ಇಲ್ಲ, ಅವ್ನು ಒಳ್ಳೆಯವನು ಇರ್ಬೋದು, ಅವ್ನಿಗೇನೋ ಅನ್ಯಾಯ ಆಗಿರ್ಬೋದು, ನಾನು ಅದನ್ನ ಕೇಳಲ್ಲ. ಅವನಿಗೆ ನೀವು ಅನ್ಯಾಯ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಡಿಸ್ಪ್ಯೂಟ್ ನ ಬಗೆಹರಿಸ್ಕೊಳ್ಳೋ ರೀತಿನ ಇದು. ಅವನು ಬಗೆಹರಿಸಿರೋ ರೀತಿ ದುಂಡಾವರ್ತನೆ, ಏನು ಇದು ಅಕ್ರಮಗಳು, ಕಳ್ಳತನ, ಡಕಾಯಿತಿ. ಅದಕ್ಕೆ ಸಾಥ್ ಕೊಟ್ಟಿರೋದು ಇದೇ ಸ್ಟೇಷನ್ನಿನ ನೀವು ಯಾರು SHO ಆಗಿದ್ದೀರಾ, ತನಿಖಾಧಿಕಾರಿ ಆಗಿದ್ದೀರಾ, ನೀವೇ. ನೀವು ಕರ್ತವ್ಯ ಲೋಪ ಮಾಡಿದ್ದೀರಾ. ಕಾನೂನುಬದ್ಧವಾಗಿ ನೀವು ಈ ಪ್ರಕರಣವನ್ನ ಹೆಂಗೆ ವಿಲೇವಾರಿ ಮಾಡಬೇಕಾಗಿತ್ತೋ ಹಾಗೆ ಮಾಡಿಲ್ಲ. ಇಷ್ಟೇ ನಾನು ಹೇಳ್ತಿರೋದು. ನೀವು ಇದನ್ನ ಅವ್ರು ಹೋರಾಟ ಮಾಡ್ತಾರೆ, ನಾವಿದ್ದೀವಿ, ಇನ್ಯಾರು ಇದ್ದಾರೆ, ಇನ್ಯಾರೋ ಬರ್ತಾರೆ, ಆ ಮನುಷ್ಯ ಅದಿಲ್ಲ ಅಂದ್ರೂ ಬದುಕ್ತಾನೆ ಮಾಡ್ತಾನೆ. ಆದ್ರೆ ನೀವು ಮಾಡಿದ ತಪ್ಪು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೋ ಇಲ್ವೋ, ದೇವರ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗುತ್ತೆ. ನನಗೆ ಗೊತ್ತಿದೆ, ನನಗೆ ಅನುಭವ ಬಂದಿದೆ. ನಮ್ಮ KRS party ಮೇಲೆ ಕೈ ಮಾಡಿದವನು, KRS party ವಿರುದ್ಧವಾಗಿ ಮಾಡಿದವನು ಏನಿಲ್ಲಲ್ಲ, ಏನ್ ಯಾವ ತರಕ್ಕೆ ನಾಯಿ ನರಿಗಳು ಒಬ್ಬ ಅವನ ಕಡೆ ಗೂಂಡಾಗಳು ಮಾಡಿದ್ದಕ್ಕೆ ಇವತ್ತು ಜೈಲಲ್ಲಿದ್ದಾನೆ. ಯಾರೋ ಪ್ರಜ್ವಲ್ ರೇವಣ್ಣ ನಮ್ಮವ್ರು ಕೈ ಮಾಡಿದ್ದಕ್ಕೆ. ಅಲ್ಲಿ ಯಾರೋ ಬೊಮ್ಮಾಯಿ ಮಗ ಅವನ ಕಡೆ ಗುಂಡಾಗಳೊಂದಷ್ಟು ಮಾಡಿದ್ರು, ಅವನ್ ಜೈಲಲ್ಲಿದ್ದಾನೆ. ಅವಲ್ಲ ಸೋತೆ ಹೋದ. ಈ ತರಕ್ಕೆ ಎಷ್ಟೋ ಜನ ನಮ್ಮ ಇತಿಹಾಸದಲ್ಲಿದೆ. ಪೊಲೀಸರು ಅಷ್ಟೇ, ಸುಳ್ಳು ಕೇಸ್ ಹಾಕಿದಂತ ಪೊಲೀಸರು ಮತ್ತೆ ತಹಸೀಲ್ದಾರ್ಗಳು ಇವತ್ತು ಬಾಯ್ ಪಡ್ಕೊಳ್ತಾ ಇದ್ದಾರೆ ನಮ್ಮ ವಿರುದ್ಧವಾಗಿ. ಪ್ರಕೃತಿನ ಪಾಠ ಕಲಿಸ್ತಾ ಇದೆ. ನಾನು ಅದಕ್ಕಾಗಿ ಅದ್ರಲ್ಲಿ ನಂಬಿಕೆ ಇಟ್ಟಿದ್ವಿ. ಆದ್ರೆ ನೀವೇನ್ ಮಾಡಿದೀರಾ? ನಿಜವಾಗ್ಲೂ ನಾನು ತುಂಬಾ ವಿಚಾರ ಮಾತಾಡಕ್ಕೆ ಇಷ್ಟ ಇಲ್ಲ, ಅವ್ರೇನೇ ಇಲ್ಲ. ಯಾಕಂದ್ರೆ ನೀವೇನ್ ಮಾಡಿದ್ರು ಈಗ FIR ಆಗಿದೆ, ಇನ್ನೊಂದಾಗಿದೆ, ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದ್ರೆ ನಾವು ಸಾರ್ವಜನಿಕರ ಸಮ್ಮುಖದಲ್ಲಿ ಹೇಳ್ತಾ ಇರೋದು, ನೀವು ಮಾಡಬೇಕಾಗಿರುವಂತ ಪ್ರೊಸೀಜರ್ ಮಾಡಿಲ್ಲ, ದಯವಿಟ್ಟು ಹಿಂಗ್ ಮಾಡಬೇಡಿ. ಇನ್ನೊಂದು ಹೇಳ್ಬೇಕು, ಅವ್ನು ಯಾವನ್ಗೂ ಬಂತು ಅಯೋಗ್ಯನಿಗೆ ಮುಖ್ಯಮಂತ್ರಿ ಪದಕ ಬಂತು. ಮರಾಠೆ ಏನ್ ಅವನ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅಂತ ಒಬ್ಬ ಇನ್ಸ್ಪೆಕ್ಟರ್, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಇನ್ಸ್ಪೆಕ್ಟರ್.
ಕುಮಾರಸ್ವಾಮಿ
ಅವತ್ತು ಎಲ್ಲೋ ದಾರಿಯಲ್ಲಿ ಹೋಗ್ತಿದ್ರೆ ಹೆಣ್ಮಗಳು ಯಾವನ್ನ ಸರ ಕತ್ಕೊಂಡು ಹೋಗ್ಬಿಡುತ್ತೆ. ಸರ ಕತ್ಕೊಂಡು ಅರ್ಧ ಸರ ಅಯ್ಯಮ್ಮನ ಹತ್ರ ಇರುತ್ತೆ, ಅರ್ಧ ಸರ ಅವನ ಹತ್ರ ಕಳ್ಳದ ಹತ್ರ ಹೋಗ್ಬಿಡುತ್ತೆ. ಇವರು ಕಂಪ್ಲೇಂಟ್ ಕೊಟ್ಮೇಲೆ ಏನೂ ಆಗೋದಿಲ್ಲ. ಆಮೇಲೆ ನಮ್ಮವರು ಕೊಟ್ಮೇಲೆ ನೀವು ಉಮೇಶು ಈ ತರ ಏನು ಟೇಬಲ್ ಮೇಲೆ ಕುತ್ಕೊಂಡು ಕಾಲ ಅಲ್ಲಾಡಿಸ್ಕೊಂಡು ಅವನಿಗೆ ಯಾರಿಗೆ ಸರ ಯಾರು ಕಳ್ತನ ಮಾಡ್ಕೊಂಡಿದ್ರು ಅಮ್ಮ ಮತ್ತು ಮಗನ್ ಬಂದಾಗ ನಮ್ಮ ಸಾಹೇಬ್ರು ಅವನ್ಯಾವನು ಶಿವಕುಮಾರ್ ಅನ್ನೋನು ಬಹಳ ದೊಡ್ಡ ಮನುಷ್ಯ, ಅವ್ರ ನಿಮ್ಮ ಮೇಲೆ ಬಹಳ ಪ್ರೀತಿ ಇತ್ತು, ನಿಮ್ಗೆ 10 ಗ್ರಾಮ್ ಹೋಗಿದ್ರೆ 11 ಗ್ರಾಮ್ ಕೊಡ್ತಾ ಕೊಡ್ತಾ ಇದ್ರು ಅವರು. KRS party ಅವ್ರ ಹತ್ರ ಯಾಕೆ ಹೋದ್ರಿ? ಇವನು ಯಾವ 10 ಗ್ರಾಮ್ ಹೋದಾಗ 11 ಗ್ರಾಮ್ ಕೊಡೋದಕ್ಕೆ KRS party ಅವ್ರ ಹತ್ರ ಹೋಗಿದಾರೆ ಅನ್ಕೊಂಡು ಆ ಚಿನ್ನದ ಸರದ ಬದಲಿಗೆ ಬೇರೆ ಕೊಡ್ತಾನಂತೆ ಇವನು. ನಾವು ಕೇಳಿದ್ವಿ, ಎಲ್ಲ ಫೇಸ್ಬುಕ್ ಅಲ್ಲಿ ಇದೆ, ಲೈವ್ ಅಲ್ಲಿ ಇದೆ. ಅವನಂತವ್ರಿಗೆಲ್ಲ ಹೋಗಿ ಚಿನ್ನದ ಪದಕ ಕೊಟ್ಟಿದ್ದಾರೆ. ಅವನ ಯಾವನ ಪರಾರಿ ಕುಮಾರ್ ಮೊನ್ನೆ ಅಲ್ವಾ, ಅವನೇನೋ police ಲೋಕಾಯುಕ್ತ ರೇಡ್ ಆಗಿದೆ, ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ಅನ್ನಪೂರ್ಣೇಶ್ವರಿ. ಅವನಿಗೆ ಪರಾರಿ ಕುಮಾರ್ಗೆ ಮುಖ್ಯಮಂತ್ರಿ ಚಿನ್ನದ ಪದಕ. ಅದು ನಾವೆಲ್ಲ ಸ್ವಲ್ಪ ಗದ್ದಲ ಮಾಡಿದ್ಮೇಲೆ ಅವನಿಗೆ ಆವತ್ತು ಇದ್ರಲ್ಲಿ ಎಲ್ಲಿ ಮಾಣಿಕ್ ಶಾ ಪರೇಡ್ ಅಲ್ಲಿ ಕೊಟ್ಟಿಲ್ಲ. ಆ ಪೊಲೀಸರು ನಮ್ಮನೆಯಲ್ಲೂ ಪೊಲೀಸರು ಇದ್ರು, ನಮ್ಮ ಚಿಕ್ಕಪ್ಪ ಒಬ್ರು police ಆಗಿದ್ರು. ನಮಗೂ ಪೊಲೀಸರ ಬಗ್ಗೆ ವಿಶೇಷವಾಗಿ ನೀವು ಏನೇ ಮಾಡ್ಕೊಳ್ಳಿ, ಎಷ್ಟೇ ಅದಕ್ಷತೆ ಮಾಡ್ಲಿ, ಕಾನೂನು ಬಾಹಿರ ಕೃತ್ಯಗಳು ಮಾಡ್ಲಿ, ಎಷ್ಟೇ ಕ್ರಿಮಿನಲ್ ಜೊತೆ ಇರ್ಲಿ, ಇವತ್ತು ಇಲ್ಲೇನಾದ್ರು ಗಲಾಟೆ ಆಯ್ತು, ದೊಂಬಿ ಆಗ್ತಾ ಇದೆ, ಅಲ್ಲೆಲ್ಲೋ ಗಲಾಟೆ ಆಗ್ತಾ ಇದೆ ಅಂದ್ರೆ ನೀವು ಅದನ್ನೆಲ್ಲ ಬದಿಗಿಟ್ಟು ನಿಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋಗಲ್ವಾ ಉಮೇಶ್? ಹೋಗ್ತಿರೋ ಇಲ್ವಾ? ನಿಮ್ಗೆ ಗೌರವ ಕೊಡಬೇಕೋ ಬೇಡವಾ? ನಾವು ನಿಮ್ಗೆ ನಿಮ್ಮ ಕಾಕಿಗೆ ನೀವು ಮಾಡುವಂತ ಕರ್ತವ್ಯಕ್ಕೆ ನಮ್ಗೆ ಗೌರವ ಇದೆ, ಆದ್ರೆ ಅದ್ರ ಹೊರತಾಗಿ ಏನ್ ನಡೀತಾ ಇದೆ ಇವತ್ತು ವ್ಯವಸ್ಥೆಯಲ್ಲಿ ತುಂಬಾ ಕೆಟ್ಟೋಗಿದೆ. ನಾನು ನಿಮ್ಮ ಮೂಲಕ ಏನಾರ ನಾ ಪೊಲೀಸರಿಗೆ ಹೇಳ್ತೀನಿ, ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಸಂಬಳದಲ್ಲಿ ಬದುಕಿ, ಹಲ್ಕಾಗಳ ಜೊತೆ ಲುಚ್ಚಾಗಳ ಜೊತೆ ಮಾಡ್ಬೇಡಿ. ಯಾರೇ ಆಗಲಿ, ಅವ್ನು ಯಾವನೇ ಇರಲಿ, ನ್ಯಾಯ ಕೊಡ್ಬೇಕಾ ನ್ಯಾಯ ಕೊಡಿಸಿ, ಅವ್ರ ಹಕ್ಕುಗಳು ರಕ್ಷಣೆ ಮಾಡಿ. ಅದಕ್ಕೆ ನಿಮ್ಗೆ ನೇಮಕ ಮಾಡ್ಕೊಂಡಿದ್ದು. ಇವತ್ತಂತೂ ನಿಮಗೆ ಒಳ್ಳೆ ಸಂಬಳ ಬರ್ತಾ ಇದೆ. ನಾನು ಅರೆಸ್ಟ್ ಆಗಿ ಹೋಗ್ಬೇಕಾಗಿತ್ತು ಎಲ್ಲಿ police ಇದ್ರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪೊಲೀಸರು ಪರವಾಗಿ ಹೋರಾಟ ನಡೆದಾಗ ಶಶಿಧರ್ ಅಂತ. ಆವತ್ತು ನಾನು ಬೆಳಗ್ಗೆ 9:30 10 ಗಂಟೆಗೆ ಹೋಗಬೇಕು, ಅಷ್ಟೊತ್ತಿಗೆ ಅಲ್ಲಿ ಅರೆಸ್ಟ್ ಮಾಡಿದ್ರು. ಅವತ್ತು ನಾವು ಅವತ್ತೆಲ್ಲ 15 ವರ್ಷಗಳಿಂದ ನಾನು ಕಾನ್ಸ್ಟೇಬಲ್ಗಳಿಗೆ ಸಣ್ಣ ಸಣ್ಣ ಪುಡಿ ಇದು ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ಗೆ ಒಳ್ಳೆ ಸಂಬಳ ಇಲ್ಲ. ನಾನು ನೋಡಿದ್ದೀನಿ. ಎಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ, police ಸ್ಟೇಷನ್ ಕೂತ್ಕೊಂಡು ನಮ್ಮ ಮನೆಯವರು ಆಡುಗೋಡಿ, ಅವ್ರ ಮನೆ ಎದುರುಗಡೆನೆ ಆಡುಗೋಡಿ ಕ್ವಾರ್ಟರ್ಸ್ ಇದೆ. ನಾನು BTM layout ಇಂದ 2013ರಲ್ಲಿ ಎಲೆಕ್ಷನ್ ನಿಂತಿದ್ದೆ. ಹಾಗಾಗಿ ಅದು ಮತ್ತೆ ಜಗಸಂದ್ರದಲ್ಲಿರೋ KSRP quarters, police quarters ನಮ್ಮ ಕ್ಷೇತ್ರಕ್ಕೆ ಬರ್ತಿತ್ತು. ನಾನು ನೋಡ್ತಾ ಇದ್ದೆ, ಎಲೆಕ್ಷನ್ ದಿವಸ ಹೋಗಿ ನೋಡ್ತೀನಿ, police ಕ್ವಾರ್ಟರ್ಸ್ಗಳಲ್ಲಿರೋ ಪೊಲೀಸರ ಮನೆಯವರು, ಹೆಂಗಸರು ಗಂಡಸರು ಎಲ್ಲಾನು ಬಂದು ಅಲ್ಲಿ ಯಾವನ ಅವನ ಅಯೋಗ್ಯ ಅಲ್ಲಿ ಎಲೆಕ್ಷನ್ ನಿಂತಿದ್ದ MLA ಮಿನಿಸ್ಟ್ರ ಅವ್ನು ಕೊಡೋ ಬಿರಿಯಾನಿ ಕಾದ್ಕೊಂಡು, ಅವ್ನು ದುಡ್ಡು ಕೊಟ್ಟಿರೋದಕ್ಕೆ ಕಾದ್ಕೊಂಡಿದ್ದು, ಪೇಮೆಂಟ್ ಆಗೋ ತನಕ ಇದ್ದು ಓಟ್ ಆಗೋದು ಸಂಜೆ ತನಕ. ಪೊಲೀಸರು ಈ ತರ, ಅದು ಸ್ಲಮ್, ಅದು ಯಾವುದು police quarters, Adugodi police quarters. ನಾನೇ ಸ್ವತಃ ಹೋಗಿ ಏನಪ್ಪಾ ಇಷ್ಟು ನಿಕೃಷ್ಟವಾಗಿದ್ದಾರೆ ಪೊಲೀಸರು ಅಂತ ನೋಡ್ತಾ ಇದ್ದೆ. ಅದನ್ನ ಅವೆಲ್ಲ ಬದಲಾವಣೆ ಮಾಡ್ಬೇಕಂತ ನಾವೆಲ್ಲ ಏನೋ ಒಂದು ಒತ್ತಡ ಹಾಕಿದ್ದಕ್ಕೆ ಇವತ್ತೊಂದು ಆಗ್ತಾ ಇದೆ, ಪೊಲೀಸರು ಸಂಬಳ ಬರ್ತಾ ಇದೆ. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಇದರಲ್ಲಿ ಏನಾಗಿದೆ, ಅದು ಮುಂದಕ್ಕೆ ಏನಿದೆಯೋ ಅದು ಬೇಕಾದ್ರೆ ಇವ್ರು ಹೇಳ್ತಾರೆ. ಆದ್ರೆ ನಿಮ್ಮಲ್ಲಂತೂ ಕರ್ತವ್ಯ ಲೋಪ ಆಗಿದೆ, ನೀವು ಮಾಡಬೇಕಾಗಿರೋ ಪ್ರೊಸೀಜರ್ ಮಾಡಿಲ್ಲ. ತುಂಬಾ ಸರಳವಾದ ನಿಜಕ್ಕೂ ಇಲ್ಲಿ ಡಿಪಾರ್ಟ್ಮೆಂಟಲ್ ಇನ್ವೆಸ್ಟಿಗೇಷನ್ ಆಗಿ ನಿಮ್ಮ ಮೇಲೆ ಏನಾದರೂ ಆಗ ಆಗ್ಬೇಕು, ಯಾರು SHO ಇದ್ದೀರೋ, ತನಿಖಾಧಿಕಾರಿ ಇದ್ದೀರೋ. ಯಾಕಂದ್ರೆ ಈ ತರಕ್ಕೆಲ್ಲ ನೀವು ತಂದು police ಸ್ಟೇಷನ್ ಅಲ್ಲಿ ಇಟ್ಕೊಳಕ್ಕಾಗಲ್ಲ, ಕೇಸ್ ಆಗುತ್ತೆ. ಯಾರಿಂದನೋ ತಂದ್ರಲ್ವಾ, ಅವನಿಂದನೂ ರಿಕವರ್ ಮಾಡ್ಕೊಂಡಿರೋದಕ್ಕೆ ಎಲ್ಲಿಂದ ತಂದ್ರಿ ನೀವು? ದಾರಿ ಸಿಕ್ತಾ? ಅಲ್ಲೊಬ್ಬ ಜಯನಗರದಲ್ಲಿ ನಾವು ಕಂಪ್ಲೇಂಟ್ ಕೊಟ್ರೆ ಆ ರಾಮಲಿಂಗಾರೆಡ್ಡಿ ಕಡೆ ಗೂಂಡಾಗಳು ನಮ್ಮನ್ನ ಹೊಡೆದು ನಮ್ಮ ಫೋನ್ ಎಲ್ಲ ಕಿತ್ಕೊಂಡು ಹೋದ ಕಂಪ್ಲೇಂಟ್ ಕೊಟ್ರೆ ಆ ಫೋನ್ ಅನ್ನ ಎಲ್ಲೋ ತಮಿಳುನಾಡಲ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟ ಅಲ್ಲಿದ್ದ ಒಬ್ಬ ಅಯೋಗ್ಯ police ಆಫೀಸರು ಚರಂಡಿಲ್ ಸಿಕ್ತು, ತಿಲಕ್ ನಗರ ಚರಂಡಿಲ್ ಸಿಕ್ತು ಅಂದ್ಬಿಟ್ಟ. ನಮ್ಗೇನ್ ಗೊತ್ತಾಗಲ್ವಾ? ದಡ್ರ ನಾವು, ದಡ್ರ ನಮ್ಗೆ ಗೊತ್ತ. ಅದೇ ಅದನ್ನ ಮಾಡೋದಕ್ಕೆ ಬೇಕಾದಂತ ನಮಗೆ ಅಧಿಕಾರ ವ್ಯಾಪ್ತಿ ಇಲ್ಲ, ಆ ಟೆಕ್ನಾಲಜಿ ನಮ್ಮ ಹತ್ರ ಇಲ್ಲ. ಆದ್ರೆ ನಮಗ್ ಗೊತ್ತು, ಪೊಲೀಸರೇ ಹೇಳ್ತಾರೆ.
ಆ ರಾಮಲಿಂಗಾರೆಡ್ಡಿ ವಿಚಾರ ಅವ್ನು ಹೇಳ್ದ ಅಂತೇಳಿ ಅವನ ಪ್ರಭಾವಕ್ಕೊಳಗಾಗಿ ಅವನ ಕಡೆ ಲೋಫರ್ಗಳನ್ನೆಲ್ಲ ಬಿಡೋದಿಕ್ಕೆ ನಮ್ಗೆ ಎಲ್ಲಿ ಚರಂಡಿಲ್ ಸಿಕ್ತು ಅಲ್ವಾ ಮಂಜುನಾಥ್? ಚರಂಡಿಲ್ ಸಿಕ್ತಲ್ಲ.
ಹಂಗೆ ದಾಖಲೆ ಮಾಡಿದ್ದಾರೆ.
ಅದೇ ಹಂಗೆ ಚರಂಡಿಲಿ ಇದಕ್ಕಿದ್ದಂಗೆ ನಿಮ್ಗೆ ಪೊಲೀಸರಿಗೆ ಚರಂಡಿ ಅದು ಫೋನ್ ಸ್ವಿಚ್ ಆನ್ ಮಾಡ್ಕೊಂಡು GPS ಲಕ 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 ಅಂತ ರಿಂಗ್ ಕೊಡ್ತಾ ಇರುತ್ತೆ, ಇವ್ರು ಹೋಗಿ ಚರಂಡಿಲಿ ಇಟ್ಬಿಡ್ತಾರೆ. ಕಣ್ಣು ಮುಂದೆ ಇರೋದನ್ನೇ ಹಿಡಿಯಕ್ಕಾಗಲ್ಲ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೊಂದು ಪರವಾಗಿಲ್ಲ, ಒಂದಷ್ಟು ನಿಮ್ಗೊಂದಷ್ಟು ಸೂಕ್ಷ್ಮತೆ ಇದೆ ಅಂತ ನಾನು ಭಾವಿಸಿದ್ದೀನಿ. ಇಲ್ಲಾಂದ್ರೆ ನೀವು ಇಷ್ಟೊತ್ತು ಕೇಳಿಸ್ಕೊಳ್ತಾ ಇರಲಿಲ್ಲ. ನಿಮ್ಮದೇ ಆದಂಥ police ಕಥೆಗಳು ಹೇಳ್ತಾ ಇದ್ರಿ. ನಿಮ್ಮ ಹೆಸರೇನಪ್ಪ? ಗಜಾನನ್ ಮಾಳಿ. ಯಾವೂರು? ಬೆಳಗ್ಗೆ ಬಣ್ಣ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಪ್ರಾಮಾಣಿಕವಾಗಿ ಮಾಡ್ರಣ, ಲೋಪ ಮಾಡ್ಬೇಡ್ರಪ್ಪ. ನೀವೆಲ್ಲ ಮುಂದಕ್ಕೆ ರಿಟೈರ್ಡ್ ಆಗೋಷ್ಟೊತ್ತಿಗೆ SP ಲೆವೆಲ್ಗಾದ್ರೂ ಹೋಗ್ತೀರಾ. ನಿಮ್ಮ ಮಕ್ಕಳು ಇದೇ ಸಮಾಜದಲ್ಲಿ ಬದುಕಬೇಕು.
ಏನ್ ಕಾನೂನು ರೀತಿಯಲ್ಲಿ ಏನೈತೆ ಅದನ್ನ ಮಾಡ್ತೀವಿ, ತಲೆ ಕೆಡಿಸ್ಕೊಳ್ಳಿ.
ನೇಪಾಳದಲ್ಲಿ ನೋಡಿದ್ರೇನಯ್ಯ, ಮಾಜಿ ಪ್ರಧಾನಿ ಹೆಂಡತಿನ ಬೆಂಕಿ ಹಚ್ಕೊಂಡ್ರು. ಆ ರಾಜ್ಯ ದೇಶದ ಹಣಕಾಸು ಸಚಿವನ ಅಟ್ಟಾಡಿಸ್ಕೊಂಡು ಹೊಡೆದ್ಕೊಂಡ್ರು. ದೇಶದಲ್ಲಿ ಬ್ರಿಟಿಷ್ ಇದ್ದಾಗ ನಮ್ಮ ದೇಶದ ಪೊಲೀಸರೇ ಅಲ್ಲಿ ಚೌರಾಚೌರಿನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಜನಕ್ಕೆ ರೊಚ್ಚಿಗೆದ್ದು police ಸ್ಟೇಷನ್ಗೆ ಬೆಂಕಿ ಹಚ್ಬಿಟ್ರಪ್ಪ ಒಂದ್ ಕಾಲದಲ್ಲಿ. ಅದಕ್ಕೆ ಅವತ್ತು ಗಾಂಧೀಜಿ ಇದು ಹಿಂಸೆಗೆ ಹೋಗುತ್ತೆ ಬೇಡ ಅಂತ ವಾಪಸ್ ತಗೊಂಡ್ರು. ಅಸಹಕಾರ ಗೊತ್ತಿದೆಯಲ್ವಾ? ನಮ್ಮ ದೇಶದಲ್ಲಿ ಯಾವ ಬೇಕಾದ್ರೂ ಆಗ್ಬೋದಪ್ಪ. ನಿಮ್ಮ ಎಷ್ಟು ಸಾವಿರ ಪೊಲೀಸರು ಅಂತ ಅದನ್ನ ತಡೆಯಕ್ಕಾಗಲ್ಲ. ಇವತ್ತೇನ್ ನಡೀತಾ ಇದೆ, ಇದೊಂದು ಪ್ರೆಷರ್ ಕುಕ್ಕರ್. ಅವಾಗ ಅವಾಗ ಏನೋ ಎಲೆಕ್ಷನ್ ಇನ್ನೊಂದು ಕಾರಣಕ್ಕೋ ಪ್ರೆಷರ್ ಆಚೆಗೆ ಬಂದ್ಬಿಡುತ್ತೆ. ಆದ್ರೆ ಪ್ರೆಷರ್ ಆಚೆಗೆ ಬರದೇ ಇರೋ ತರಕ್ಕೆ ಆಯ್ತು ಅಂದ್ರೆ ನೀವು ಮಿಲಿಟರಿ ತಂದ್ರೂ ನಿಲ್ಸಕ್ಕಾಗಲ್ಲ. ಆ ಥರಕ್ಕೆ ಬಿಡಬೇಡಿ ದಯವಿಟ್ಟು, ಪ್ಲೀಸ್. ನಾನು ಬೇಕಾದ್ರೆ ಇನ್ನೊಂದ್ಸಲ ನಿಮ್ ಕಾಲ್ ಸಿಗ್ತಾ ಇಲ್ಲ ಅಂದ್ರೆ ಕಾಲ್ ಇಟ್ಕೊಳ್ತೀನಿ, ಪ್ಲೀಸ್. ಎಲ್ಲ ಮಾಡಬೇಡಿ. ಬಹಳ ನೋವು ತಿಂದಿದ್ದೀವಿ ನಾವಂತೂ. ನನಗಂತೂ ಯಾವ್ದು ವೈಯಕ್ತಿಕವಾಗಿ ಏನಾಗಿಲ್ಲ. ಆದ್ರೆ ಜನ ಅವ್ರು ಹೇಳ್ಕೊಳ್ಳೋ ದುಃಖ ನೋಡಿದ್ರೆ ನಮ್ಗೆ ಎಷ್ಟೋ ಸಲಕ್ಕೆ ಕಣ್ಣಲ್ಲಿ ನೀರು ಬರುತ್ತೆ. ಪೊಲೀಸರಿಂದ ಆಗ್ತಾ ಇರುವಷ್ಟು ಏನು ಭಯೋತ್ಪಾದನೆ ಇವತ್ತು ಜನರಿಗೆ ಬೇರೆ ಯಾರಿಂದನೂ ಆಗ್ತಾ ಇಲ್ಲ. ಇವತ್ತೆಲ್ಲ ಹೋಗಿದ್ವಿ, ಮಾಜಿ ಕಾರ್ಪೊರೇಟರ್ ಸಮೀವುಲ್ಲಾ ಮಗ ಬಂದಿದ್ದ, ಅವನ ಕಡೆ ಒಂದಷ್ಟು ಜನ ಗೂಂಡಾಗಳೆಲ್ಲ ಬಂದಿದ್ರು. ನಾವೇನು ಎದುರ್ಲಿಲ್ಲ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಪ್ಪನ ಗಲ್ಗಂಟೆಗೆ ಎದುರ್ತೀವಿ ಅಂತ ಆ ತರ ಮಾಡ್ಕೊಂಡ್ ಬಂದ್ವಿ. ಆದ್ರೆ ಪೊಲೀಸರು ದಬ್ಬಾಳಿಕೆ ಇದೆಯಲ್ಲ, ನಮಗೂ ಏನು ಮಾಡಕ್ ಗೊತ್ತಾಗ್ತದೆ. ನೀವು ಇದರಲ್ಲಿ ಇವಂದೇ ತಪ್ಪಿದ್ಯಾ, ಅವನ್ ತಪ್ಪಿದ್ಯಾ, ಇವನ್ ತಪ್ಪಿದ್ರೆ ಇವನ್ ಜೈಲ್ಗೆ ಹಾಕಿ, ಅವ್ನ್ ತಪ್ಪಿದ್ರೆ ಅವ್ನ್ ಜೈಲ್ಗೆ ಹಾಕಿ. ಆದ್ರೆ ಇದು ಮಾತ್ರ ನೀವೇನೋ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ನಿಮ್ ಇನ್ಸ್ಪೆಕ್ಟರ್ ಅಥವಾ ಇನ್ಯಾರೋ ACPನೋ DCPನೋ ನಿಮ್ಗೆ ಯಾರು ಕೊಟ್ಟರು ಈ ತರದನ್ನ police ಸ್ಟೇಷನ್ ತಂದು ಇಟ್ಕೊಳ್ಳೋಕೆ. PF ಮಾಡಿರೋದು ಯಾವಾಗ? ರಿಕವರಿ ಮಾಡಿರೋದು 31ಕ್ಕೆ, PF ಹಾಕಿರೋದು ನೀವು 5ನೇ ತಾರೀಕು FIR ಆದ್ಮೇಲೆ. ಇಲ್ಲೆಲ್ಲ ಲೋಪ ಆಗಿದೆ ಅಂತ ಅನ್ಸಲ್ವಾ ಒಮ್ಮೆ?
ಅದು ವೆರಿಫೈ ಮಾಡ್ತೀವಿ ಸರ್, ಅದು ಅವರವರ ಬಗ್ಗೆ
ಪ್ಲೀಸ್ ಮಾಡ್ರಪ್ಪ. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ಮ ಕಡೆಯಿಂದ ಸರಿ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ.
ಮಾಡ್ಸೋಣ.
ನನಗೆ 11 ಕೇಸ್ ಇದೆ ನನ್ನ ಮೇಲೆ. ಅವನ ರಾಮಲಿಂಗಾರೆಡ್ಡಿ ಹಾಕಿದ 2 ಕೇಸು, 3 ಕೇಸಲ್ಲಿ ಒಂದು ಕೇಸು ಮೊನ್ನೆ ತಾನೇ ಆಗಿದೆ, 2 ಕೇಸಲ್ಲಿ ಅಕ್ವಿಟ್ ಆಗಿದೆ. ಈ ತರದ್ದು ಯಾವನೇ ಒಬ್ಬ ಇದ್ರಲ್ಲೊಬ್ಬಳು MA ಇವು ತಹಸೀಲ್ದಾರ್ ನಂಜನಗೂಡಲ್ಲಿ, ಅವನ ಒಬ್ಬ ಕುನ್ನಿ ಅನ್ನೋನೊಬ್ಬ ತಹಸೀಲ್ದಾರ್ನ ಎಲ್ಲಿ ನಾಗಮಂಗಲದಲ್ಲಿ ಎಲ್ಲ ಹಾಕಿದ್ರು ನಾವು ಓಡಾಡ್ತೇನೆ, ನಮ್ಗೇನು ಸಮಸ್ಯೆ ಇಲ್ಲ. ನೀವು ಇವತ್ತೊಂದು ಕೇಸ್ ಹಾಕ್ತೀರಾ, ಸಂತೋಷವಾಗಿ ಬರ್ತೀವಿ. ನಾವು ಅರೆಸ್ಟ್ ಮಾಡ್ರಯ್ಯ ಅಂತ ಹೋಗಿದ್ವಿ, ಏನು ಕಾಗ್ನಿಸಬಲ್ ಅಫೆನ್ಸ್ಗೆ, ಎಲ್ಲಿಗೆ? ನಂಜನಗೂಡಿಗೆ. ಅವನು ಮೊನ್ನೆ ತಳವಾರ ಅನ್ನೋನು, ಅವನು ಸಸ್ಪೆಂಡ್ ಆದ, ಮಾಡಬಾರ್ದು ಅಲ್ಕ ಕೆಲಸ ಮಾಡಿ ಇನ್ಸ್ಪೆಕ್ಟ್ರು ನಮ್ಮ ಮೇಲೆ ಕಾಗ್ನಿಸಬಲ್ ಅಫೆನ್ಸ್ ಹಾಕಿದ್ದ. ಹಾಗಿದ್ರೆ ಆಗಿದ್ಯಾ, ಹೋಗಪ್ಪ ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಕ್ ಏನಿದೆ ಅಲ್ಲಿ? ಕಾಗ್ನಿಸಬಲ್ ಆಗೇ ಇಲ್ಲ. ಹಾಗಾಗಿ ನಮ್ಗೇನು ಅದೇನಿಲ್ಲ, ನಾವು ಅದೇನು ಇಶ್ಯೂ ಮಾಡ್ಕೊಳಕ್ ಬಂದಿಲ್ಲ.
ನ್ಯಾಯ ಕೊಡಿಸಿ. ಆ ಮನುಷ್ಯ ಇವತ್ತು ನಾವೇ ಇವತ್ತೇ ಹೋಗಿ ಆತನ ಮನೆಯಲ್ಲಿ ಏನಿದ್ದಾರೆ ಆತನ ನೀವು ಕೊಡೋಕ್ಕಾಗಲ್ಲ, ನಾವು ಪ್ರೊಟೆಕ್ಷನ್ ಕೊಟ್ಟಾದ್ರೂ ಮನೆ ಖಾಲಿ ಮಾಡಿಸ್ಬೋದು. ಅದಲ್ಲ, ಅದನ್ನ ನಾವು ಸೆಕೆಂಡ್ರಿ ಮಾಡ್ತೀವಿ. ನಿಮಗೆ 5ನೇ ತಾರೀಕು ಹಾಕಿರುವಂತಹ FIRಗೆ ಈ ಸಾಮಾನುಗಳನ್ನ ನೀವು 31ನೇ ತಾರೀಕು ಇಟ್ಕೊಳ್ಳೋಕೆ ಸಾಧ್ಯನಾ? police ಸ್ಟೇಷನ್ ಅಲ್ಲಿ? police ಸ್ಟೇಷನ್ ಏನು ಕಳ್ಳರು ಶೇಖರಣೆ ಮಾಡ್ಕೊಳ್ಳುವಂತಹ ಸ್ಥಳನಾ police ಸ್ಟೇಷನ್? ನಿಮ್ಮ ಇನ್ಸ್ಪೆಕ್ಟರ್ ಯಾರು ಗೊತ್ತಿಲ್ಲ. ಹಾ ಹೇಳಿ ಮರಾಠಿ ಸಾಕು ಇವ್ರಿಗೆ ಇನ್ನಷ್ಟು.
ಒಂದು ನಿಮಿಷ. ಅದೇ ಇಲ್ಲ ಇಲ್ಲ, ಒಂದು ಕಾನೂನಾತ್ಮಕವಾಗಿ ಹೇಳಬೇಕಾದ್ರೆ ಹೌಸ್ ಬ್ರೇಕಿಂಗ್ ಮಾಡಿ ಇದು ಥೆಫ್ಟ್ ಮಾಡಿರೋದು. 332 ಹಾಕ್ಬೇಕಿತ್ತು ನೀವು, 332C ಹಾಕ್ಬೇಕಿತ್ತಲ್ವಾ, 307 ಹಾಕ್ಬೇಕಿತ್ತು. ನೀವಾಗ ಏನು ಹೇಳ್ತಾ ಇದ್ದೀರಾ, ಇದನ್ನ ನಾವು PF ಅಲ್ಲಲ್ಲ PF ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಟ್ರೆಸ್ ಪಾಸ್ ಅಂತ ಹಾಕಿದ್ರು
ಈಗ 307 ಕಳ್ತನ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀರಾ. ಇದು ಏನು ಹಾಕಿದ್ದೀರಾ ನೀವು ಕೇಸು?
ನಮ್ದಲ್ವಾ ಅದು?
ಅಲ್ಲ, ಏನು ಕೇಸ್ ಹಾಕಿದ್ದೀರಾ ನೀವು?
ಸರ್, ನಾನು ಮರಾಠೆ ಸರ್, ನಿಮ್ಗೆ ಒಂದು ನಿಮಿಷ.
ಆಮೇಲೆ ಅದಕ್ಕಿಂತ ಒಂದು ಸರ್, ಒಂದು ನನಗೆ ಆಶ್ಚರ್ಯ ಆಗೋದು, ಒಂದು ಆಶ್ಚರ್ಯ ಆಗ್ತಾ ಇರೋದು ಏನ್ ಗೊತ್ತಾ ಸರ್, ಒಂದು ಆಶ್ಚರ್ಯ ಆಗ್ತಾ ಇರೋದು, ನೀವು ಹೇಳ್ತೀರಾ ಪ್ರಿಲಿಮಿನರಿ ಎಂಕ್ವೈರಿಗೆ ACPಗೆ ನಾವು ಇದು ಬರೆದು ಅವ್ರು ಕೊಟ್ಟಿದ್ದಾರಂತ.
ಅಲ್ಲ, ಅವರು ಕಾನೂನು ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮ್ಗೆ ಗೊತ್ತಿದ್ರೆ ಹೇಳಿ, ಇಲ್ಲಾಂದ್ರೆ ಪರವಾಗಿಲ್ಲ.
ACP ಏನ್ ಮಾಡ್ತಾ ಇದ್ರು ಸರ್ ಹಂಗಾದ್ರೆ? ACP ಗೊತ್ತಿಲ್ಲ ಇದು ಯಾವ ಇದ್ರಲ್ಲಿ ಬರುತ್ತಂತ. ಅಂದ್ರೆ ನಿಮ್ಮ ಹೈರಾರ್ಕಿ ಹೇಗಿದೆ, ನಾವು ಹೇಗೆ ಅನ್ಕೋಬೇಕು ಹೇಳಿ ಒಮ್ಮೆ?
ಬುಕ್ ಆಗ್ಬಿಟ್ಟಿದ್ದೀರಾ ಟೋಟಲ್ ಆಗಿ ಕೆಳಗಿಂದ ಮೇಲಿನ ತನಕ ಬುಕ್ ಆಗಿದೆ
ಎಲ್ಲ ಬುಕ್ ಹಾಕಿದ್ದೀರಾ, ಜನ ಸಾಯ್ಬೇಕು ಅಷ್ಟೇನೆ, ಪ್ರತಿಯೊಂದು ಬಡ್ಕೊಂಡು. ಇಂಥವ್ರು ಬಂದ್ರೆ ಅಮಾಯಕರು ಹೆದರ್ಸಿ ಕಳಿಸ್ತೀರಾ.
ಈ ತರಕ್ಕೆ. ಯಾಕಂದ್ರೆ ನಾವು ACP ಬಂದ್ರು ಅದನ್ನ ಹೇಳ್ತೀವಿ, DCP ಬಂದ್ರು ಅದನ್ನ ಹೇಳ್ತೀವಿ, ಬೇಕಾದ್ರೆ ಸಲೀಂ ಹತ್ರ ಹೋಗಿ ಅದನ್ನೇ ಹೇಳ್ತೀವಿ. ನಿಮ್ದು ಬುಕ್ ಆಗಿದೆ, ಬುಕ್ ಆಗಿರ್ಲಿ ಬೇಕಾದ್ರೆ ನೀವಾಗಿದ್ದೀರಲ್ಲೋ ಗೊತ್ತಿಲ್ಲ. ಒಬ್ಬ ಕಾನೂನನ್ನ ಪಾಲಿಸುವಂತಹ ಸಂವಿಧಾನಕ್ಕೆ ನಿಷ್ಠನಾಗಿರುವಂತಹ ಒಬ್ಬ police ಅಧಿಕಾರಿಯಾಗಿ ಏನ್ ಮಾಡಬಹುದು ಅದು ಮಾಡಿ. ಭಯ ಪಡಬೇಡಿ. 30 ಸಲ ಅಲ್ಲ 40 ಸಲ ಟ್ರಾನ್ಸ್ಫರ್ ಮಾಡ್ಲಿ, 40 ಸಲ ಅಲ್ಲ 50 ಸಲ ಮಾಡ್ಲಿ ಸರ್ಕಾರ. ನೀವು ಅದನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಗೊತ್ತಿದ್ದೆ ತಾನೇ ಕೆಲ್ಸಕ್ಕೆ ಬಂದಿರೋದು. ಯಾವನ್ಗೂ ಅವ್ನು ಮಾಡ್ತಾನೆ ಅಂತ ಪ್ರಾಮಾಣಿಕವಾಗಿ ಒಂದು ವಿಚಾರ, ನೀವಿಬ್ರು SI ಇರೋದ್ರಿಂದ, ಒಬ್ಬ ನಂಜನಗೂಡಲ್ಲಿ ಒಬ್ರು SI ಇರ್ತಾರೆ, ಅಲ್ಲಿ ಒಬ್ಬ MLA local ಅಲ್ಲಿ ಏನೋ ಗಲಾಟೆ ಆಗುತ್ತೆ, MLA ನ ಹೋಗಿ ದರ ದರ ಅಂತ ಹೇಳ್ಕೊಂಡ್ ಬರ್ತಾರೆ ಉಮೇಶ್ ಅವರು SI. ನಾನು ಅದ್ಯಾವುದೋ ಅಂಕುಶಂ ಅಂತ ತೆಲುಗು ಸಿನಿಮಾ ಬಂತು, ಅದನ್ನ ಕನ್ನಡದಲ್ಲಿ ಅಭಿಮನ್ಯು ಅಂತ ಮಾಡಿದ್ರು ರವಿಚಂದ್ರನ್. ಆ ಸಿನಿಮಾ ಕತೆ ಹೇಳ್ತಾ ಇಲ್ಲ, ನಿಜ ಜೀವನದ ಕತೆ. ಕೊನೆಗೆ ಆ SI ಎಷ್ಟು ಧೈರ್ಯ ಅಂದ್ರೆ ಕೊನೆಗೆ ಅದೇ ನಂಜನಗೂಡಲ್ಲಿ ಅನ್ಸುತ್ತೆ ಅವರು ನಿಂತು ಗೆದ್ರು. ಈ ರಾಜ್ಯದ KHB MLA ಆಗಿದ್ರು, ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಹುಶಃ ಮಿನಿಸ್ಟರ್ ಆಗಿದ್ರು. ಅವ್ರ ಹೆಸರು DT Jayakumar ಅಂತ. ಜ್ಞಾಪಕ ಇಟ್ಕೊಳ್ಳಿ. ಒಬ್ಬ SI ಆದವನು MLA ಇರ್ಲಿ, ಯಾವನ ಪುಡಾರಿ ಇರ್ಲಿ, ತಪ್ಪು ಮಾಡಿದಾನೆ ಅಂದ್ಮೇಲೆ ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ರೆ ದರ ದರ ಅಂತ ಹೇಳ್ಕೊಂಡ್ಬಂದು police ಸ್ಟೇಷನ್ ಅಲ್ಲಿ ಕೂರಿಸಬಹುದು. ಕಾಗ್ನಿಸಬಲ್ ಅಫೆನ್ಸ್ ಆಗಿಲ್ಲ, ನಿಮ್ಗೆ ಬರಲ್ಲ ಅಂದ್ರೆ ಅದು ಬೇರೆ ಪ್ರಶ್ನೆ. ನೀವು ಕಾನೂನು ಬಾಹಿರವಾಗಿ ಅಧಿಕಾರ ದುರುಪಯೋಗ ಮಾಡ್ದಂಗೆ ನಿಮ್ಗೆ ಹಕ್ಕಿದೆ. ಯಾರ್ಯಾರು ನಿಮ್ ಮೇಲಧಿಕಾರಿ ಹೇಳಿದಾನೆ ಅವ್ನು ಹೇಳಿದಾನೆ ಅಂತಲ್ಲ, ಟ್ರಾನ್ಸ್ಫರ್ ಮಾಡ್ತಾನ ಮಾಡ್ಲಿ, ಯಾವ್ದು ಎಕ್ಸಿಕ್ಯೂಟಿವ್ ಪೋಸ್ಟ್ ಹಾಕ್ತಾನ. ನಿಮ್ಗೆ ಇಲ್ಲೇ ಕೂತಿದ್ರೆ ನೀವ್ ಯಾಕೆ ಇದೇ ಜಾಗದಲ್ಲಿ ಇರ್ಬೇಕು ಅಂದ್ರೆ ಒಂದೇ ಕಾರಣ ಇವತ್ತು ಇರೋದು, ಎರಡು ಕಾರಣ. ಒಂದು, ನೀವು ಆಲ್ರೆಡಿ ಫ್ಯಾಮಿಲಿ ಇಲ್ಲಿ ಇದೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದಾರೆ, ಇನ್ನೊಂದ್ ಕಡೆ ಹೋದ್ರೆ ತಕ್ಷಣ ತೊಂದರೆ ಆಗುತ್ತೆ ಅಂತ. ಇಲ್ಲ ಅಂದ್ರೆ ಇಲ್ಲಿ ಒಳ್ಳೆ ಕಮಾಯಿ ಇದೆ, ನಾನು ಆಲ್ರೆಡಿ 50 ಲಕ್ಷ ಕೊಟ್ಟು ಬಂದಿದ್ದೀನಿ, 50 ಲಕ್ಷ ದುಡ್ಕೊಳ್ಳೋ ತನಕ ನಾನು ಬೇರೆ ಕಡೆ ಹೋದ್ರೆ ಸರಿ ಇರಲ್ಲ ಅಂತ. ಅವೆರಡೂ ಇಲ್ಲ ಅಂದ್ರೆ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ.
ನೀವು ನಿಮ್ದು ನಿಮ್ ತಿಳ್ಕೊಳ್ಳಿ. ಗಜಾನನ್ ನಿಮ್ಗೂ ಅಷ್ಟೇನಪ್ಪ, ಇನ್ನು ಹೆಂಗಿದ್ದೀರಾ ಒಳ್ಳಷ್ಟು ಆದರ್ಶ ಇಟ್ಕೊಳ್ಳಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಆ ವರ್ದಿಗೆ ಒಂದು ಗೌರವ ತಂದ್ಕೊಡಿ.
ಆಯ್ತು, ಕಾನೂನು ಪ್ರಕಾರ ಏನಿದೆ?
ನಾವಂತೂ ಯಾವತ್ತೂ ಸಲ್ಯೂಟ್ ಹೊಡಿತೀವಿ. ಆಗ ಹೇಳ್ದಂಗೆ ಏನಾದರೂ ಇದು ದೊಡ್ಡ ದೊಡ್ಡ ಅಪರಾಧ ಕೃತ್ಯಗಳು ಅಥವಾ ಏನೋ ಆದಾಗ ಅಲ್ಲಿ ಹೋಗಿ ಅವರು ಈಗಂತೂ ಏನು ಇರೋಲ್ಲ ಅಂತದಿಲ್ಲ. ಮುಂದಕ್ಕೆ ರಿವಾಲ್ವರ್ಗಳು, AK-47ಗಳು ಬರ್ಬೋದು. ಆವತ್ತು ನೀವು ಪೊಲೀಸರು ಅಡ್ಡ ಹಾಕ್ಬೇಕು ಅಂತ ಹೋದಾಗ ಗುಂಡಕ್ಕೆ ಎದೆ ಕೊಡದೆ ನಾನು ತಪ್ಸ್ಕೊಂಡ್ ಬಂದ್ಬಿಡ್ತೀನಿ ಅಂತ ಬರೋಕ್ಕಾಗುತ್ತೇನ್ರಪ್ಪ? ಮಾಡ್ಲೇಬೇಕಲ್ಲ, ನೀವು ಫೈರ್ ಮಾಡ್ಲೇಬೇಕಾಗುತ್ತೆ, ಅವ್ರನ್ನ ಸಬ್ಡ್ಯೂ ಮಾಡ್ಬೇಕಾಗುತ್ತೆ, ಇವೆಲ್ಲ ಇರುತ್ತಲ್ಲ. ಅದು ಧೈರ್ಯ ಇಟ್ಕೊಂಡೇ ಬಂದಿದ್ದೀರಾ. ಸಾಕಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ ನಿಮ್ಗೆ, ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಮಧುಕರ್ ಶೆಟ್ಟಿ ಅಂತ ಇನ್ಸ್ಪೈರ್ ಇವರು ಏನು ಪೊಲೀಸರನ್ನ ಅವನೊಂದು ಆದರ್ಶವಾಗಿ ತಗೊಳ್ಳಿ. ಕಳ್ಳರು ಖದೀಮ್ರು ಇವರೆಲ್ಲ ಯಾವನೋ ಮೊನ್ನೆ ಒಬ್ಬ DGPನೋ IGPನೋ ಆಗಿದ್ದಾನೆ ಇವಾಗ. ಅವನು ಯಾವ್ದಾದ್ರು ಈ ಕೇಸಲ್ಲಿ ಯಾವ್ದಾದ್ರು ಮುಸ್ಲಿಮ್ರದ್ದು ಆಂಬಿಡೆಂಟು ಇದರ ಕೇಸಲ್ಲೆಲ್ಲ ಜೈಲ್ಗೆ ಹೋಗಿ ಬಂದ ಅವನ್ನ ಇನ್ನೂ ಇಟ್ಕೊಂಡಿದ್ದ.
ಹಾ,
ಜೈಲ್ಗೆ ಹೋಗಿದ್ದ ಇಲ್ವಾ ಅವನ್ನ?
ಹೋಗಿಲ್ಲ ಹೋಗಿಲ್ಲ.
ನನ್ನ ಫ್ರೆಂಡ್ ಅನ್ನು ಕ್ಲಾಸ್ಮೇಟ್ ಅವನು, ಅವ್ನ ಮನೇಲೇ ಹೋಗಿದ್ದೆ ನಾನು ಡೆಲ್ಲಿನಲ್ಲಿ, ಅವನು IPS ಮಾಡ್ತಿರುವಾಗ.
CC bed ಈಗ.
ಹಾ, ಸೊ ಹಾಗಾಗಿ ಇನ್ನೇನು ಹೊರಡೋಣ. ಮಂಜುನಾಥ್ ಅವ್ರೆ ಸನ್ಮಾನ ಮಾಡ್ದಂದ್ರೆ ಅವ್ರು ಮಾಡಿದ್ರೆ ಅದೇನಾಗ್ತಿತ್ತೋ ಗೊತ್ತಿಲ್ಲ, ಅದೇನೋ, ಬಟ್ ಸನ್ಮಾನ ಬೇಡ ಅಲ್ವಾ?
ಈಗ
ಹಾ
ಮನೆ ಇದು ಮಾಡೋದಕ್ಕೆ ಆಮೇಲೆ ಬೇರೆ ಏನೋ ಮಾತಾಡ್ಬೋದು.
ಹೇಳ, ಅವ್ರು ಕಾನೂನುಬದ್ಧವಾಗಿ ಅವ್ರು ಏನ್ ಮಾಡ್ತಾರೋ ಮಾಡ್ತಾರೆ.
ಒಂದೇ ಒಂದು ಮಾತು ಸರ್, ನಾನು ತಮ್ಮನ್ನ ಇಷ್ಟೇ ಕೇಳ್ಕೊಳ್ಳೋದು, 28 ಕಬ್ಬಾಳಮ್ಮಗೆ ಹೋಗ್ತೀನಿ, 29 ಕಳ್ತನ ಆಗಿ ಮನೆ ಕೆಲಸದವ್ರು ನನ್ಗೆ ರಾತ್ರಿ ತಿಳಿಸ್ತಾರೆ. ತಿಳಿಸಿದ 30 ತಾರೀಕು ಬೆಳಿಗ್ಗೆನೇ ಬಂದು ತಮ್ಮನ್ನ ಭೇಟಿ ಮಾಡೋವಾಗ ಸರ್ಕಲ್ ಸಾಹೇಬ್ರನ್ನ ಭೇಟಿ ಮಾಡ್ಬೇಕಂತ ಮೇಲ್ ಕಳಿಸ್ತಾರೆ. ಸರ್ಕಲ್ ಸಾಹೇಬ್ರ ಮುಂದೆ ನನ್ನ ಕಷ್ಟ ಸುಖ ಹಿಂಗಿದೆ, ನಾನು ಒಬ್ಬರ ಇಷ್ಟು ಹಣ ತಗೊಂಡು ಅರ್ಧಂಬರ್ಧ ಕಟ್ಟಿರೋ ಬಿಲ್ಡಿಂಗ್ ನಾನು ಖರೀದಿ ಮಾಡ್ತೀನಿ, ಅವ್ನು ಎಲ್ಲ ಥರ ಹಣ ಕೊಟ್ಟಿದ್ದೀನಿ. ನನ್ನ ಮಗಳು ಒಂದು ತಿಂಗಳು ದೊಡ್ಡವಳಾಗ ಅಂದ್ರೆ 18 ವರ್ಷ ತುಂಬಕ್ಕೋಸ್ಕರ ವೆಯ್ಟ್ ಇರಿ ಸರ್, ನಾನು ಹೇಳಬೇಕಿದು ವೆಯ್ಟ್ ಮಾಡೋಕ್ಕೋಸ್ಕರ ಅದ ರಿಜಿಸ್ಟ್ರೇಷನ್ ಮಾಡ್ಕೊಂಡೆ, ಸೇಲ್ ಡೀಡ್ ಮಾಡ್ಕೊಂಡೆ ವೆಯ್ಟ್ ಮಾಡ್ತಾ ಇದ್ದೆ ನಿಜ. ಬಟ್ ಸರ್ಕಲ್ ಇನ್ಸ್ಪೆಕ್ಟರ್ ಅದನ್ನೇ ಖುದ್ದಾಗಿ ನಾನು ಹೇಳಿದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಇವ್ರನ್ನ ಕರೀತಾರೆ ಮೇಲೆ ಹೋಗಿ ಅವ್ರ ಮನೆ ವಿಚಾರಣೆ ಏನಿದೆ ಫಸ್ಟ್ ಮಾಡ್ಲಿ, ಯಾರ ಮನೆಗೆ ಸೇರ್ಕೊಂಡವ್ರೆ ಅಂತ ಬಂದಿದ ತಕ್ಷಣ ಇವ್ರು ಬರ್ತಾರಲ್ಲಿ ಮನೆ ಹತ್ರ, ಅವ್ನು ಅಲ್ಲಿಂದನೇ ಸರ್ ACP ಸಾಹೇಬ್ರು ಮಾತಾಡ್ತಾರೆ ತಗೊಳ್ಳಿ ಅಂತ ಹೇಳಿ ಫೋನ್ ಕೊಡ್ತಾರೆ. ಇವ್ರ ಫೋನ್ ACP ಸಾಹೇಬ್ರು ಇಲ್ಲ
ACP ಸಾಹೇಬ್ರಲ್ಲ ಬಿಡಪ್ಪ, ಸುಮ್ಮನೆ ಮಿಸ್ಗೈಡ್ ಮಾಡ್ಬೇಡ.
ಅಲ್ಲ ಅಲ್ಲ
ಇಲ್ಲ ಇಲ್ಲ ನಿಜ ಅವನೇ ಹೇಳಿದ್ದು, ನಮ್ಮ ಹತ್ರ ಪ್ರೂಫ್ ಇದೆ ಸ್ವಾಮಿ, ನಮ್ಮ ಹತ್ರ ಪ್ರೂಫ್ ಇದೆ.
ಅಲ್ಲ, ಅದಕ್ಕೆ ಅವನು ಯಾರೋ ಕೊಂದ್ ಬಂದು ನಿಮ್ಗೆ ACP ಆಗ್ಲಿ ಯಾವುದೇ ಅಧಿಕಾರಿ ಆಗ್ಲಿ, ಒಂದ್ ನಿಮಿಷ ಇರೋಣ, ಯಾರೇ ಆಗ್ಲಿ ಅವ್ರು ನೇರವಾಗಿ ನಿಮ್ಗೆ ಕಾಲ್ ಮಾಡ್ಬೇಕಾ ಅಥವಾ ಅವನ ಯಾವನ ಥರ್ಡ್ ಪಾರ್ಟಿಯಿಂದ ಕಾಲ್ ಮಾಡಿಸ್ಬೇಕಾ?
ಸರ್, ಅವರಲ್ಲ, ನಮ್ಮವ್ರು ಯಾರು ಇಲ್ಲ ಬಿಡಿ ಸರ್.
ಆಗಿದ್ಯಾ ಆಗಿಲ್ವಾ? ಆ ಥರ ನಿಮ್ಮಲ್ಲಿ ಯಾರು ಮಾಡಿಲ್ವಾ?
ಇಲ್ಲ
ನೀವು ದೇವರಾಣೆ, ನಿಮ್ಮ ಅಪ್ರಾಣೆ, ನಿಮ್ಮ ಮಕ್ಕಳಾಣೆ, ಅವತ್ತು ಯಾರೇನನ್ನು ಅಲ್ಲಿ ಯಾರೋ ನೀವು ಅವನು
ನೋಡಿ ಸರ್, ಈ ಸರಸ್ವತಿ ಯಾರು ಮಾಡಿಲ್ಲ.
ಕಳ್ಳನೇ ಫೋನ್ ಕೊಡ್ತಾನೆ.
ಸರಿನಪ್ಪ, ಅದೇನೆ police ಅಧಿಕಾರಿ ಅಲ್ಲ,
police ಅಲ್ಲ ಅಲ್ಲ, ಯಾರೋ DC ಅಂತ ಯಾರೋ ಬೇರೆ ಡಿಪಾರ್ಟ್ಮೆಂಟ್.
ಬೇರೆ ಡಿಪಾರ್ಟ್ಮೆಂಟ್ ಅವರು. ನೀವು ಅವ್ರಿಗೇನಾದ್ರೂ ಪ್ರಭಾವ ಕೊಳಗಾದ್ರ?
ಅವ್ರಿಗೆ ರಿಟೈರ್ಡ್ ಸರ್, ಅವ್ರು ತಗೊಂಡು ಏನು ಮಾಡಿ
ಇಲ್ಲ, ನೀವು ರಿಟೈರ್ಡ್ ಅಲ್ಲದೆ ಇದ್ರೆ ತಗೊಂಡ್ಬಿಡ್ತಿದ್ರ? ಅದು ಆಗಲ್ಲ.
ಇಲ್ಲ ಸರ್, ಅವ್ರು ಯಾರೋ concern ಮಾತಾಡಿರ್ತಾರೆ ಸರ್.
ಏಕೆಂದ್ರೆ IO ಏನಿರ್ತಾರೆ ನಿಮ್ಮ ಫೈನಲ್.
ನಾನು ಹೇಳ್ತಿಲ್ವಾ, ನಾಗರಾಜ್ ಅವ್ರದ್ದು ಏನ್ ಡಾಕ್ಯುಮೆಂಟ್ ಇದೆ ಪ್ರೊವೈಡ್ ಮಾಡಿ, ನೋಟಿಸ್ ಕೊಟ್ಟಿದ್ದೀನಿ.
ಇಲ್ಲ, ಇದು ಡಾಕ್ಯುಮೆಂಟ್ ಅಲ್ಲ, ಅದನ್ನ ಅದು ಸಿವಿಲ್ ಕೇಸ್ ಏನಾಗುತ್ತೆ. ಇದು ಹೇಳ್ದಂಗೆ ಇದು ಇವ್ರದೇ ತಾನೇ, ಅವ್ನು ಕೊಟ್ಟಿರೋನು ಹೇಳ್ದಂಗೆ ಇವ್ರು ಒಪ್ಕೊಳ್ತಿರೋಂಗೆ ಇವ್ರದೇ ಆಸ್ತಿ ಪಾಸ್ತಿ ಅಲ್ವಾ? ಇದನ್ನ ನಿಮ್ ಇದಕ್ಕೆ ಹೆಂಗ್ ಬಂತು?
ಮಾಡೋಣ ಸರ್, ಇನ್ವೆಸ್ಟಿಗೇಷನ್ ಮಾಡ್ತಿದೀವಿ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ.
ನಿಮ್ ಇದಕ್ಕೆ ಹೆಂಗ್ ಬಂತು? ಸಾಕ್ ಬಿಡೋಣ, ಏನಪ್ಪ ಮಾತಾಡ್ತೀಯ?
ಒಂದೇ ಒಂದು ನಿಮ್ ಕೈ ಮುಗಿತೀನಿ ಮಾತಾಡ್ತೀನಿ. ಅಲ್ಲಿ ಮನೆ ಹತ್ರ ಹೋಗಿದ ತಕ್ಷಣ ಅವ್ನು ಫೋನ್ ಕೊಟ್ಟಿದ ತಕ್ಷಣ ಮನೆ ಒಳಗೂ ಕರ್ಕೊಂಡು ಹೋಗಿ ಆಚೆ ಕರ್ಕೊ ಬರ್ತಾರೆ. ಕರ್ಕೊ ಬಂದ್ಮೇಲೆ ಸಂಜೆವರೆಗೂ ಕೂತ್ಕೊಳ್ತೀನಿ, ಬೆಳಿಗ್ಗೆ ಬಾ ಅಂತಾರೆ.
ಎಲ್ಲಿ ಸ್ಟೇಷನ್ಗೆ ಅಲ್ಲ ಮನೆ?
ಸ್ಟೇಷನ್ ಕರ್ಕೊಂಡ್ಬಿಡ್ತಾರೆ. ಒಳಗೂ ಕರ್ಕೊಳಲ್ಲ, ಅವ್ನ ಒಳಗೂ ಇವ್ರು ಬಿಟ್ಕೊಳಲ್ಲ. ಅಲ್ಲಿ ಒಂದು 5-10 ಜನ ಗುಂಡಾಗಳು ಇಟ್ಕೊಂಡು ಕೂತಿರ್ತಾನೆ. ಆಮೇಲೆ ಸಂಜೆವರೆಗೂ ಕುಂಡ್ರಿಸ್ಕೊಂತಾರೆ.
ನಾಗರಾಜು,
ತಿರ್ಗಾ ಬೆಳಿಗ್ಗೆ ಇಲ್ಲ ಸರ್, ನಾನು ಹೇಳಲೇಬೇಕು ಸರ್, ನಿಮ್ಮಲ್ಲಿ ನಡೆದಿರಲ್ಲ.
ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಹೇಳಿ.
ಸುಮ್ಮನೆ ಇವೆಲ್ಲ ಆಕ್ಷೇಪ.
ಆಮೇಲೆ ಬೆಳಿಗ್ಗೆ 31ನೇ ತಾರೀಕು ಏನ್ ಮಾಡ್ತಾರೆ, CC camera ನಿಮ್ ಕಾರ್ ಹೋಗಿರೋದೆಲ್ಲ ನಾವು ಹುಡುಕ್ತಾ ಇದೀವಿ ಅಂತ ಅಲ್ಲೇ ಕುಂಡ್ರಿಸ್ಕೊಂಡು ಹುಡುಕ್ಸ್ಬಿಟ್ಟು, ಆಮೇಲೆ ಸರ್ ನನ್ಗೆ ಈಗ ಚಿನ್ನ ನನ್ನ ದುಡ್ಡು ನನಗೆ ಬೇಕು, ಮಕ್ಳು ಬಟ್ಟೆ ಬೇಕು ಅಂದಾಗ ಅವನ ಮತ್ತೆ ಅವ್ರು ಫೋನ್ ಮಾಡ್ತಾರೆ.
ಇಲ್ಲ, ಹೇಳಿ ಹೇಳಿ.
ಅವ್ರ ಕಡೆ ಯಾರೋ ಇಬ್ರು ವ್ಯಕ್ತಿ, ಅವನು ಮೂವರು ಬರ್ತಾರೆ. ಬಂದು ಸಂಜೆ 6 ಗಂಟೆವರೆಗೂ ಇಲ್ಲಿ ಡ್ರಾಮಾ ನಡೀತಾನೆ ಇರುತ್ತೆ. ನಾನು ಇಲ್ಲೇ ಕೂತಿರ್ತೀನಿ, ಅವ್ರ ಕಡೆ ಕಂಟ್ರೋಲ್ ಯಾರು ಮಾಡಿರ್ತಾರಲ್ಲ ಅವ್ರು ಇಬ್ರು ಮೂವರು ಕರ್ಕೊಂಡು ಬರ್ತಾ ಅಂತ ಕ್ಲಾಸ್ಗೆ 6 ಗಂಟೆಗೆ ಒಂದು ಟೆಂಪೋ ತಗೊಬಂದು ಬಟ್ಟೆ ನಿಲ್ಲಿಸ್ಬಿಟ್ಟು ಬಟ್ಟೆ ಹ್ಯಾಂಡ್ ಓವರ್ ತಗೊಂಡು ಹೋಗ್ಬೇಕು, ಮಕ್ಳಿಗೆ ಬಟ್ಟೆ ಇಲ್ಲ ಅಂತ ಕೊಡ್ತಾರೆ. ಅದ್ರ ಜೊತೆಗೆ ಬ್ಯಾಗ್ ಸೂಟ್ ಕೇಸ್ಗಳು ಇದ್ರ ಪಕ್ಕದ ರೂಮ್ ಇರೋದು. ಆ ಪಕ್ಕದ ರೂಮ್ ಪ್ರತಿ ಒಂದು ತಗೊಂಡು ಜೋಡಿಸಿ ನಿಂದ ಅಂತ ಚೆಕ್ ಮಾಡಕ್ ಹೇಳ್ತಾರೆ. 40 ಕೆಜಿ ಬೆಳ್ಳಿ ಒಳಗಡೆ 20 ಕೆಜಿ ಬೆಳ್ಳಿ ತೋರಿಸ್ತಾರೆ. 1 ಕೆಜಿ 300 ಗ್ರಾಮ್ ಚಿನ್ನದಲ್ಲಿ ಬರೀ 150 ಗ್ರಾಮ್ ಚಿನ್ನ ತೋರಿಸ್ತಾರೆ. 13 ಲಕ್ಷ ದುಡ್ಡು ತೋರಿಸಲ್ಲ. ಆಮೇಲೆ ಎಲ್ಲ ತಗೊಂಡು ಇಟ್ಟ ಮೇಲೆ ಕಾರ್ಗಳು ಅವತ್ತೆ 31ನೇ ತಾರೀಕು ತರಿಸಿ ಎಲ್ಲ ಸೀಸ್ ಮಾಡ್ತಾರೆ. 4 ಕಾರು 4 ಬೈಕ್ಗಳು.
ಪೂರ್ತಿ ಆಯ್ತು.
ಇದನ್ನೆಲ್ಲ ಮತ್ತೆ 3ನೇ ತಾರೀಕು ಏನ್ ಮಾಡ್ತಾರೆ, ಇಲ್ಲಿಂದ ಎಲ್ಲ ಶಿಫ್ಟ್ ಮಾಡಿಸ್ಬಿಡ್ತಾರೆ. ಇಲ್ಲಿ ನಾನೇನು ಬಿಲ್ಡಿಂಗ್ ಅಲ್ಲಿ ವಾಸ ಇರ್ತೀನಿ 3 ತಿಂಗಳು, ಆ ಬಿಲ್ಡಿಂಗ್ ಶಿಫ್ಟ್ ಮಾಡಿಸ್ಬಿಟ್ಟು ಆ ಬಿಲ್ಡಿಂಗ್ ಅಲ್ಲಿ ನನ್ನ 6ನೇ ತಾರೀಕು ಕರ್ಸ್ಕೊಂಡು ನಾನು ಅಡ್ಮಿಟ್ ಆಗ್ತೀನಿ 3 ದಿವಸ ಹಾಸ್ಪಿಟಲ್. 6ನೇ ತಾರೀಕು ಕರ್ಕೊಂಡೋಗಿ ಎಲ್ಲಾ ಬಿಲ್ಡಿಂಗ್ ಅಲ್ಲಿ ಅಲ್ಲಲ್ಲಿರೋ ವಸ್ತು ಮತ್ತು ಒಂದು ಆಟೋದಲ್ಲಿ ಬೇರೆ ಇಲ್ಲಿಂದ ಶಿಫ್ಟ್ ಆಗಿರುತ್ತೆ, ಆಟೋನು ಅಲ್ಲೇ ಇರುತ್ತೆ ಬೇಸ್ಮೆಂಟ್ ಅಲ್ಲಿ, ಟಿವಿಗಳೆಲ್ಲ ಇಟ್ಕೊಂಡು ಆ ಆಟೋನ ಸಮೇತ ಇದ್ರಲ್ಲಿ ತೋರಿಸ್ತಾರೆ ಗಾಡಿ ನಂಬರ್ ಹಾಕಿ ಎಲ್ಲಾ ಮಾಜಾರ್ ಮಾಡ್ಕೊಂಡು 20 ಕೆಜಿ ಅಷ್ಟು ಮಾತ್ರ ಬೆಳ್ಳಿ ಚಿನ್ನ, ಒಂದ್ 100 ಗ್ರಾಮ್ ಚಿನ್ನ ಅಷ್ಟೇ ತಂದ್ರೆ ಎಲ್ಲ ತಂದು ಸ್ಟೇಷನ್ ಅಲ್ಲಿ ಅವತ್ತು ಹಾಕ್ತಾರೆ. 6ನೇ ತಾರೀಕು ಹಾಕ್ತಾರೆ. ಅಂದ್ರೆ 31ನೇ ತಾರೀಕು ಕಸ್ಟಡಿ ತಗೊಂಡಿರೋರು FIR ಹಾಕಲ್ಲ. 5ನೇ ತಾರೀಕು FIR ಹಾಕೊಂಡು 6ನೇ ತಾರೀಕು ಮತ್ತೆ ಅದನ್ನೆಲ್ಲ ಮನೆಗಳ ಅಕ್ಕಪಕ್ಕ ನಿಲ್ಸ್ಬಿಟ್ಟು ಕಾರ್ಗಳನ್ನ ದುಡ್ಡು ಚಿನ್ನ ಎಲ್ಲ ಇಟ್ಬಿಟ್ಟು ಅಲ್ಲಿಂದ ರಿಕವರಿ ಮಾಡ್ಕೊಂಡು ಬರ್ತಿರಲ್ಲ. 6ನೇ ತಾರೀಕು ಕಾರ್ ಆಟೋದಲ್ಲಿರೋ ಸಾಮಾನು ಟಿವಿ ಕೊಡಿಸ್ತಾರೆ, ಪ್ಲಸ್ ಇದನ್ನ ಕೊಡಿಸ್ತಾರೆ, ಏನೋ ನಮಗೆ ಬಟ್ಟೆಗಳು ಕೊಡಿಸ್ಕೊಡ್ತಾರೆ. ಚಿನ್ನ ಬೆಳ್ಳಿ ಎಲ್ಲ ಎರಡನೇ ಸರಿ ಸೀಸ್ ಮಾಡಿ ಒಳಗಡೆ ಇಟ್ಕೊಳ್ತಿರಲ್ಲ FIR ಆದ್ಮೇಲೆ ಆ ವಸ್ತುನ PF ಆಗಿ ನಾನು ತೆಗೆಸ್ಕೊಡ್ತೀನಿ ಅಂದವ್ರು ಇಲ್ಲ. ಮತ್ತೆ ಅವ್ನು ಯಾವ ತಗೊಬಂದು ಕೊಡ್ತಾನಲ್ಲ ಫ್ರಂಟ್ ಟೈರ್ ಒಡವೆ ಚಿನ್ನ ಬೆಳ್ಳಿ ಆಪೋಸಿಟ್ ಅವನು 31ನೇ ತಾರೀಕಿಗೆ ತಂದ್ಕೊಟ್ಟ ಮೇಲೆ ಇವ್ರು FIR 4ನೇ ತಾರೀಕು ಹಾಕೋ ಟೈಮಲ್ಲಿ ಆ FIR ಅಲ್ಲಿ ಯಾಕೆ ಅವನೇ ಕಳ್ಳ ಅಂತ ಒಪ್ಕೊಂಡಾಯ್ತಲ್ಲ, ಅವ್ನು ತಂದ್ಕೊಟ್ಟಾಗಿದೆಯಲ್ಲ ಪ್ರತಿಯೊಂದು ವಸ್ತು ಸ್ಟೇಷನ್ಗೆ, ಅವನ ಮೇಲೆ ಯಾಕೆ ಇದು ದರೋಡೆ ಕೇಸ್ ಹಾಕಲ್ಲ? ಮತ್ತೆ ನನ್ನ ಮನೇಲಿ 11 ಜನ ಫ್ಯಾಮಿಲಿ ಫೋಟೋ ನಾವಿದೀವಿ ವಾಸ ಅಂತ ಹೇಳಿದ್ರೆ 11 ಜನದ ಮೇಲೆ ಯಾಕೆ FIR ಹಾಕಲ್ಲ? ಅಷ್ಟು ಜನ ಹೆಸರು ಕೊಟ್ಟರು ಯಾಕೆ FIR ಹಾಕಲ್ಲ? 31ಕ್ಕೆ ಸೀಸ್ ಮಾಡಿರ್ತಾರೆ. 4ನೇ ತಾರೀಕು FIR ಹಾಕ್ಬಿಟ್ಟು ಪುನಃ ಎಲ್ಲ ಅಲ್ಲೇ ಮನೆಗೆ ಇಡಿಸ್ಬಿಟ್ಟು ತಿರ್ಗಿ ಅಲ್ಲಿಂದ ಸೀಸ್ ಮಾಡ್ಕೊ ಬರ್ತಾರೆ. ಅಂದ್ರೆ ನಮ್ಮನ್ನ ಏನ್ ಅನ್ಕೊಂಡಿದ್ದಾರೆ? ನಾನು ನನ್ನ ಇಬ್ಬರು ಹೆಣ್ಮಕ್ಳು ವಯಸ್ಸು ಮಕ್ಳು ಇಟ್ಕೊಂಡು ನಾನು ಎಲ್ಲೂ ಮಲಗಬೇಕು? ನಾನು ಲಕ್ಷಾಂತರ ರೂಪಾಯಿ 1 ಕೋಟಿ 10 ಲಕ್ಷ ಅವ್ನ ಮನೆ ಕೊಟ್ಟಿದ್ದು ಕೊಂಡ್ಕೊಂಡು 65 ಲಕ್ಷ ರೂಪಾಯಿ ಆಲ್ಟ್ರೇಷನ್ ರೆಡಿ ಮಾಡಿಸ್ಕೊಂಡು ನಾನು ಮನೆ ಪೊಸಿಷನ್ ತಗೊಂಡು ನೀನು ಕೊಡಬೇಕಾಗಿರೋ ನಾನು 3 ಲಕ್ಷ ರೂಪಾಯಿ. ಹೈದರಾಬಾದಲ್ಲಿ ಒಂದೊಂದು ಸೈಟ್ 80 ಲಕ್ಷ ರೂಪಾಯಿ ಬರುತ್ತೆ.
ಏ ಇರೋಣ, ಸಾಕಣಪ್ಪ ಅದೆಲ್ಲ ವಿಚಾರ. ಈಗ ಸಿಂಪಲ್ ಆಗಿ ನೀವು ಅವ್ರು ಹೇಳಿದ್ದು ಇವೆಲ್ಲ ಐಟಮ್ ತಗೊಬಂದು ನೀವು FIR ಆಗದೆ ಇವೆಲ್ಲ ಮಾಡಿರೋದು ನೀವೇನೇ ಸಿಕ್ಕಾಕೊಂಡಂಗೆ ಕಾನೂನು ಬಾಹಿರ. ಇದನ್ನ ಹೆಂಗ್ ಸರಿ ಮಾಡ್ತೀರಾ ನೋಡಿ.
ಯಾವುದೇ ಪ್ರೈವೇಟ್ ಪ್ರಾಪರ್ಟಿನ ನೀವು ಅನುಮತಿ ಇಲ್ಲದೆ, ಕೋರ್ಟ್ನ ಅನುಮತಿ ಇಲ್ಲದೆ ಅಥವಾ ಕಾಗ್ನಿಸಬಲ್ ಅಫೆನ್ಸ್ ಇಲ್ಲದೆ ಹೋಗಿ ಸೀಸ್ ಮಾಡೋಕ್ಕಾಗಲ್ಲ ಅಲ್ವಾ ಉಮೇಶ್ ಅವರೇ? ಅದೇ ತಾನೇ ಪ್ರೊಸೀಜರ್ ಇರೋದು.
ಯಾವುದೇ ಸೀಸ್ ಮಾಡಿಲ್ಲ, ಯಾವುದು ಮಾಡಿಲ್ಲ.
ಹಾ, ಹೆಂಗ್ ಬಂತಿದ್ದು ನಿಮ್ ಸ್ಟೇಷನ್ಗೆ ಬಂದ್ಬಿಡ್ತಲ್ಲ. ನಾಳೆ ಯಾವನೋ ಕಳ್ತನ ಕೊಲೆ ಮಾಡ್ಬಿಟ್ಟು ಚಾಕು ತಂದು ಇಲ್ಲಿ ಹಾಕ್ಬಿಟ್ಟು ಚಾಕು ಸಿಕ್ಬಿಡ್ತು ಅಂದ್ಬಿಟ್ಟು ಬಿಟ್ಬಿಡಕ್ಕಾಗತ್ತಾ? ಕೊಲೆ ಮಾಡ್ದ ಹಿಡಿಬೇಕೋ ಬೇಡವಾ? ಇದು ನಿಮ್ಗೆ ಹೆಂಗ್ ಬಂತು ಇದನ್ನ ಮಾಡು ಅಲ್ವಾ?
ಇವರೇ ವಿಡಿಯೋ ಫೋಟೋ ಮಾಡ್ಕೊ ಅಂತ ಹೇಳಿದ್ರು ಸರ್ ನಮಗೆ. ಸ್ಟೇಷನ್ ಇಟ್ಕೊಂಡು ವಿಡಿಯೋ ಫೋಟೋ ಮಾಡ್ಕೊಳ್ಳಿ ಅಂತ 31ನೇ ತಾರೀಕಿಗೆ ಹೇಳಿದ್ದಾರೆ.
ಇದು ತಪ್ಪು ಅನ್ಸಿಲ್ಲ, ನಿಮ್ಗೆ ಮಾಡಿರೋದೆಲ್ಲ ಲ್ಯಾಪ್ಸ್ ಆಗಿದೆ ಅಂತ ಅನ್ಸಿಲ್ಲ. ನಾನು ಉಮೇಶ್ ನಿಮ್ಮ ವಿಚಾರಕ್ಕೆ ಮಾತಾಡಲ್ಲ, ಯಾಕಂದ್ರೆ ನೀವು ಈ ವಿಚಾರವಾಗಿ ತೀರ್ಮಾನ ತೆಗೆದುಕೊಳ್ಳುವ ಹಂತದಲ್ಲಿ ಇರಲಿಲ್ಲ ಅಲ್ವಾ? ನಿಮ್ ಯಾರೋ ಮೇಲಧಿಕಾರಿ ಹೇಳ್ದಂಗೆ ನೀವು ಮಾಡಿದ್ದೀರಾ.
ಅದೇ ನಿಜ
ಅವನ್ ಯಾವನೋ ಮೇಲಧಿಕಾರಿ ಯಾವನಿದ್ದಾನೋ ಅವನು ಸಂಪೂರ್ಣವಾಗಿ ಕಾನೂನು ಬಾಹಿರವಾದ ಕ್ರಿಮಿನಲ್ ಕೃತ್ಯ ಮಾಡಿದಾನೆ, ಅದಕ್ಕೆ ನಿಮ್ ಕೈಲಿ ಮಾಡಿಸಿದ. ಅವ್ನು ಯಾವನಿದಾನ, ನಿಮ್ ACP ಇದಾನೋ ಇನ್ಸ್ಪೆಕ್ಟರ್ ಇದಾನೋ ಅವ್ನಿಗೆ ಹೇಳಿ, ಅಯೋಗ್ಯನಿಗೆ ಜೈಲ್ಗೆ ಹೋಗ್ಬೇಕಾಗಿತ್ತು, ಅವ್ನು ಇಷ್ಟೊತ್ತಿಗೆ ಜೈಲ್ಗೆ ಹೋಗ್ಬೇಕಾಗಿತ್ತು.
ಯಾರು ಹೇಳ್ಬಿಡಿ ಸರ್. ಆದ್ರೆ ಬಲಿಪಶು ಆಗೋದೆಲ್ಲ ಇವರು ಆಮೇಲೆ.
ಹಾ, ಆಗ್ಲಿ, ಇವ್ರ ತರ ಬಲಿಪಶು ಆದಾಗ್ಲೇ ನಾಲ್ಕು ಜನಕ್ಕೆ ಬುದ್ಧಿ ಬರೋದು.
ಅದೇ ಹೌದೌದು ಅಷ್ಟೇ.
ಒಂದ್ ನಿಮಿಷ ಸರ್, ಅಲ್ಲ ಒಂದೇ ಸರ್, ಈಗ ಪೊಲೀಸರ ಈ ವರ್ತನೆ ಕುರಿತಂಗೆನೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ.
ಸಾಕ್ಬಿಡಿ ಮಂಜುನಾಥ್, ಏನ್ ಮಾತಾಡ್ತೀರಾ?
ಏನಂತ ಹೇಳಿ, ಪ್ರತಿ ಸ್ಟೇಷನ್ ಅಲ್ಲಿ ಟಾಯ್ಲೆಟ್ ಬಿಟ್ಟು ಎಲ್ಲ ಕಡೆ ಸಿಸಿ ಕ್ಯಾಮೆರಾ ಇರಬೇಕು ಒಂದು, ಅದು ಆಡಿಯೋ ವಿಡಿಯೋ ರೆಕಾರ್ಡ್ ಅನ್ನೋಂಥದ್ದು. ಆಮೇಲೆ ASI ಮೇಲಿರೋ ಎಲ್ಲ ಅಧಿಕಾರಿಗಳು ಬಾಡಿ ಕ್ಯಾಮ್ರಾ ಕಂಪಲ್ಸರಿ ಹಾಕಿರ್ಬೇಕು. ಈಗ ನೀವು ಕರ್ತವ್ಯದಲ್ಲಿದ್ದೀರಾ, ಈಗಲೂ ಕೂಡ ನೀವು ಹಾಕಿಲ್ಲ, ನೇರಳೆ ಹಾಕಿದೆ. ಆಮೇಲೆ ಅವೆಲ್ಲ ಪ್ರೊಸೀಜರ್ ಮಾಡೋ ಟೈಮಲ್ಲಿ ಬಾಡಿ ಕ್ಯಾಮ್ರಾ ಇರಬೇಕು. ಇವೆಲ್ಲ ಇಷ್ಟನ್ನು ಸುಪ್ರೀಂ ಕೋರ್ಟ್ ಆದೇಶನು ನೀವು ಫಾಲೋ ಮಾಡಲ್ಲ ಅಂದ್ರೆ ಯಾವ ಮುಖದಲ್ಲಿ ಕರ್ತವ್ಯ ಬೋರ್ಡ್ ನಿಮ್ಮಿಂದ ಆಗ್ತಾ ಇದಾರೆ ಅಂತ.
ಬಾರಣ, ಅದೇನಿದೆ ಅದು ಬೇರೆ ಬೇರೆ ಮಾಡೋಣ. ನಾವು ನಿಮ್ಗೆ ಏನಿದೆ ಅದಕ್ಕೆ ನ್ಯಾಯ ಕೊಡ್ಸೋಣ. ಇವತ್ತು ಅವರಿಗೆ ಸಾರ್ವಜನಿಕವಾಗಿ ಅವ್ರಿಗೆ ಹೇಳಿದ್ದೀವಿ ಎಲ್ಲೆಲ್ಲಿ ಲ್ಯಾಪ್ಸ್ ಆಗಿದೆ ಅಂತ ಅವ್ರಿಗೆ ಗೊತ್ತಿದೆ. ಇದು ಸಂಪೂರ್ಣವಾಗಿ ಇವರು ಕ್ರಿಮಿನಲ್ಗಳ ಜೊತೆ ಶಾಮೀಲಾಗಿ ಕರ್ತವ್ಯ ಲೋಪ ಮಾಡಿರುವಂತದ್ದು. ಸರಿ ಮಾಡ್ಕೊಳ್ಳಿ. ಇನ್ನು ಇವತ್ತಿನಾದ್ರೂ ಮತ್ತೆ ನಿಮ್ ಕೈನೇ ಕಾಲು ತಿಳ್ಕೊಳ್ತೀನಿ.
ಆಯ್ತು, ಬೇಡ, ಈಗೇನು ಬೇಡ.
ಉಮೇಶ್ ಸರ್, ಮಕ್ಳು ಮರಿ ಇರೋರು ನಮ್ಮನ್ನ ಅಯ್ಯೋ ಅನ್ಸ್ಬೇಡಿ.
ಇವತ್ತಿನಾದ್ರೂ ಯಾರಾದ್ರೂ ಬಡವ್ರು ಬಂದ್ರೆ ಅಣ್ಣ ಅವ್ರಿಗೊಂದು ಕೈ ಇಟ್ಕೊಳ್ರಪ್ಪ, ಕಾಲು ಇಟ್ಕೊಳ್ರಪ್ಪ, ಹಂಗೆ ಯಾರಾದ್ರೂ ಬಡವ್ರು ಬಂದ್ರೆ ಅವ್ರಿಗೆ ಮೋಸ ಮಾಡ್ಬೇಡ್ರಣ್ಣ, ನಾವು ಪ್ರೊಟೆಕ್ಷನ್ ಮಾಡ್ರಪ್ಪ, ಅಸಹ್ಯ ಆಗೋಗಿದೆ.
ನಾವ್ ಏನ್ ಪಾಪ ಮಾಡಿದೀವಿ ಸರ್? ಮನೆನೂ ಕಳ್ಕೊಂಡು ಚಿನ್ನ ಬೆಳ್ಳಿ ಕಳ್ಕೊಂಡು ಯಾಕೆ ಮೋಸ ಮಾಡ್ತಾ ಇದ್ದೀರಾ?
ಇರ್ಲಿ ಬಾರಣ. ಏ ಅಣ್ಣ, ಏ ನಾಗರಾಜು, ಸುಂಕದವನ ಹತ್ರ ಹೋಗಿ ಕಷ್ಟ ಸುಖ ಹೇಳ್ಕೊಂಡ್ರೆ ಸುಂಕ ಬಿಟ್ಕೊಡ್ತಾನ?
ಬೀದಿಯಲ್ಲಿ ಮಲಗಿದೀವಿ ಸರ್ ಮಕ್ಳು ಹಾಕೊಂಡು
ಇವ್ರು ಆಲ್ರೆಡಿ ಅವರು ಮಾಡಬಾರ್ದನ್ನ ಮಾಡ್ಬಿಟ್ಟಿದ್ದಾರೆ. ನಾವು ಕೇಳ್ತಿರೋದು ಅವ್ರೇನ್ ಮಾಡ್ಬಿಟ್ಟಿದಾರೋ ಅದಕ್ಕೆ ನಮಗೆ ಕಾನೂನಲ್ಲೋ ಬೇರೆನೋ ನಮಗೆ ಅಧಿಕಾರ ಇದೆ, ಅದಕ್ಕೆ ಅಥವಾ ನಮಗೆ ಶಕ್ತಿ ಸಾಮರ್ಥ್ಯ ನಾವು ಓಡಾಡ್ತೀವಿ. ನಾನು ಇವತ್ತು ಕೇಳ್ತಿರೋದು ಮುಂದಕ್ಕಾದ್ರೂ ಹಿಂಗ್ ಮಾಡ್ಬೇಡ್ರಪ್ಪ ಅಂತಷ್ಟೇ.
3 ತಿಂಗಳು
ಇವಾಗ ಆಲ್ರೆಡಿ ಮಾಡಿರೋದಕ್ಕೆ ಇವ್ರಿಗೆ ಏನಾದ್ರು ಶಿಕ್ಷೆ ಕೊಡಿಸ್ಬೇಕು ಅಂದ್ರೆ ನಾವೀಗ ಹೋಗ್ಬಿಟ್ಟು ನೀನೇ ಶಿಕ್ಷೆ ತಗೋದ್ರಿ ಮನುಷ್ಯ ತಕೊಂಡ್ಬಿಡ್ತಾನ ಕಾಲನ್ನ, ಹಂಗಾಗಲ್ಲ. ನಾವ್ ಅದನ್ನ ಶಿಕ್ಷೆ ಆಗ್ಬೇಕು ಅನ್ನೋಂಗಿದ್ರೆ ಅದು ಕಾನೂನು ಪ್ರಕಾರ ನಾವೆಲ್ಲ ಒಪ್ಕೋಣ.
3 ತಿಂಗಳು ಮೊಬೈಲ್ ಲೊಕೇಶನ್ ತಗೊಳ್ಳಿ ಅಣ್ಣ ನನ್ನಲ್ಲಿರೋದು ಹೊಸ ಮನೆ.
ಹಾ,
ಅಲ್ಲ, ಈಗ ಮನೆ ಹ್ಯಾಂಡ್ ಓವರ್ ಏನ್ ಮಾಡ್ತೀವಿ ಈಗ?
ಪೂರ್ತಿಯಾಗಿ ಬನ್ರಿ
ಸರ್ ಮನೆ ಅಲ್ಲ, ಮನೆ ಹ್ಯಾಂಡ್ ಅವ್ರದ್ದು ಹೇಳಿ ಸರ್.
ಮನೆ
ಅವ್ರ ಬಗ್ಗೆ
ಇನ್ವೆಸ್ಟಿಗೇಷನ್ ಇದೆ, ಮಾಡ್ತಿದ್ದೀವಿ.
ಅಲ್ಲ ನೋಡಿ ಒಂದ್ ನಿಮಿಷ, ಅವ್ರದ್ದು ಅಕಸ್ಮಾತ್ ನೀವು ಮಾಡ್ಲಿಲ್ಲ ಅಥವಾ ನಿಮ್ದೇನಾದ್ರೂ ಪಾತ್ರ ಇದೆ ಅವನ ಜೊತೆ ನೀವಾಗಲೇ ಶಾಮೀಲಾಗಿ ಅವ್ನ ಮನೆ ಖಾಲಿ ಮಾಡಿಲ್ಲ ಅಂದ್ರೆ ನಾವೇ 10 ಜನ ಹೋಗ್ತೀವಿ, ಅವ್ನು ನೀವು ನೋಡಿತಾನ ರೆಕಾರ್ಡ್ ಮಾಡ್ಕೊಳ್ತೀವಿ.
ಮತ್ತೆ ಮತ್ತೆ
ಇವ್ರ ಮನೆ ಆ ಮನೆ ಇವ್ರ ಹೆಸರಲ್ಲಿ ಇದೆಯೋ ಅದೇನು ನನ್ಗೆ ನೋಡಿಲ್ಲ ನಾನು ಇನ್ನು. ಇವ್ರಿಗೇನಾದ್ರೂ ಕಾನೂನುಬದ್ಧವಾಗಿದೆ ಅಂದ್ರೆ ಇವ್ರಿಗೆ ಹಿಂದೆ ರೋಡಿಗಳು ಮಾಡ್ತಾ ಇದ್ರಲ್ಲ ಆ ತರ ಮಾಡಲ್ಲ ನಾವು. ಓಪನ್ ಆಗಿ ರೆಕಾರ್ಡ್ ಇಟ್ಕೊಂಡು ಇವ್ರ ಮನೆ ಒಳಗಡೆ ನಾವೇನೆ ಎಸ್ಟಾಬ್ಲಿಷ್ ಮಾಡ್ತೀವಿ. ಒಳಗಡೆ ಯಾವನ್ ರೋಡ್ ಇದ್ದಾನೋ ಯಾವನ್ ಗೂಂಡ ಇದ್ದಾನೋ ನಾವು ನೋಡೋದಿಲ್ಲ.
ನಾವು ಬರ್ತೀವಿ ಅದಕ್ಕೆಲ್ಲ.
ಏ ಸುಮ್ಮನೆ ಏನ್ ಬರೋದು, ನೀವೇನ್ ಬರೋದು, ನಾವು ಬರೋದಲ್ಲ.
ಪ್ರವೇಶ ಮಾಡಿರೋದು ಮನೆ ಗೃಹ ಪ್ರವೇಶ ಮಾಡಿರೋದು.
ಪೊಲೀಸರು ನೀವು ರಕ್ಷಣೆ ಕೊಡ್ಬೇಕು. ನೀವು ರಕ್ಷಣೆ ಕೊಡದಾಗ ನಾವ್ ಹೇಗೆ ಹೇಳ್ತಾ ಇದೀವಿ, ಬಾಯಲ್ಲಿ ಸೀಟಿ, ಕೈಯಲ್ಲಿ ಲಾಠಿ ಹಿಡ್ಕೊಂಡು ಮುಂದಿನ ದಿನಗಳಲ್ಲಿ ಅಕ್ರಮಗಳು ನಿಲ್ಲಿಸ್ತೀವಿ ಅಂತ.
ಸರ್, ಒಂದು ಆಯ್ತು ಸರ್, ಮಾಡೋಣ ಮಾಡೋಣ ಸರ್, ಮಾಡೋಣ
ನೀವು ಪೊಲೀಸರು ನಿಮ್ಮ ಲಾಠಿ ನಿಮ್ಮ ಇದನ್ನ ಬಳಸಲಿಲ್ಲ ಅಂದ್ರೆ ಸಾರ್ವಜನಿಕರೇ ಹೋಗಿ ನಿಂತು ಮಾಡ್ಬೇಕಾಗುತ್ತೆ.
ಆಯ್ತು, ಸರಿ ಸರ್, ಆಯ್ತು.
ಪ್ಲೀಸ್ ಈಗ ಅದಕ್ಕೆ ಅವ್ರು ಏನ್ ಮಾಡ್ತೀರಾ ಒಂದ್ಸಲ ಮಾತಾಡಿ ಹೇಳಿ. ಯಾವನೋ ನಿಮ್ಮ ಇನ್ಸ್ಪೆಕ್ಟರ್ ಯಾರೋ ನಿಮ್ಗೆ ಏನಾದ್ರು ಮೋಸ ಇದು ಸುಳ್ಳು ಹೇಳಿ ಇವ್ರಿಗೆ ಮೋಸ ಮಾಡಿ ಅವ್ನು ರಿಕವರ್ ಮಾಡ್ಕೊಂಡು ಆ 10 ಲಕ್ಷ ನಾವು ತಿಂದ್ಬಿಟ್ಟು ಇವನಿಗೆ ಏನು ನಾವು ತಿಂದು ಇವ್ನಿಗೆ ಮೋಸ ಮಾಡೋಣ ಅಂತ ಏನಾದ್ರು ನಿಮ್ಗೆ ಹೇಳಿದ್ರೆ ಅವ್ರಿಗೆ ಹೇಳಿ ಮನೆ ಬಿಡಿಸ್ಕೊಡಿ ಮೊದಲು. ಮನೆ ಇವ್ರದ್ದಾಗಿದ್ರೆ, ಇವ್ರು ಕಾನೂನುಬದ್ಧವಾಗಿದ್ರೆ ಅವ್ನು ಯಾವನ ಹತ್ರ ಇದ್ದಾನೋ ಬಿಡಿಸ್ಕೊಡಿ.
ನೀವು ಸರ್ ಒಂದು 10 ನಿಮಿಷ ಎಲ್ಲ ಆಚೆ ಕಳಿಸಿ ಕೂತ್ಕೊಳ್ಳಿ.
ಇಲ್ಲಣ್ಣ, ನಾವು ಯಾರೋ ಪಬ್ಲಿಕ್ ಅಲ್ಲಿ ಹೇಳ್ಬಿಡ್ರಪ್ಪ, ನಾವು ಪಬ್ಲಿಕ್ ಅಲ್ಲಿ ಹೇಳಿ ನಾವು ಯಾರು ಮಾತಾಡೋದು ಮಾಡಿ ಅಷ್ಟೇ.
ಆಯ್ತು ಸರ್, ಅದೇ ಇನ್ವೆಸ್ಟಿಗೇಷನ್ ಮಾಡ್ತೀನಿ.
ಮತ್ತೆ ಅವ್ರಿಗೆ ಏನಾದ್ರೂ ಇದ್ರೆ ಅವನಿಗೆ ನೇರವಾಗಿ ಹೇಳಿ, ಇವ್ನು ತಪ್ಪಿದ್ಯಾ, ಇವ್ನು ಈಗಲೇ ಲಾಕಪ್ ಹಾಕಿ, ನಾವು ಬರೋದಿಲ್ಲ.
ಆಯ್ತು,
ಆದ್ರೆ ಸುಳ್ಳು ಕೇಸ್ ಹಾಕಿದ್ರೆ ಜನರ ಶಾಪ, ದೇವರ ಶಾಪ ತಪ್ಪು ತಡದೆ ಬಿಡಲ್ಲ.
ಅದನ್ನೇ ಮಾಡ್ತೀವಿ ಸರ್, ಅದನ್ನೇ ಮಾಡ್ತಿದ್ವಲ್ಲ ಸರ್.
ಹಾ ಮಾಡಿ.
ಇನ್ವೆಸ್ಟಿಗೇಷನ್ ಕೋಪರೇಟ್ ಮಾಡಲಿ ನಾಗರಾಜು,
ನೀವು ಕರೆದಾಗ ನಿನ್ನೆನೂ ಫೋನ್ ಮಾಡ್ದಲ್ಲ ಸರ್, ನಾಳೆ ಬನ್ನಿ ಅಂದ್ರಲ್ಲ ಸರ್, ನಿನ್ನೆನೂ ಫೋನ್ ಮಾಡಿದೆ.
ಕೋಆಪರೇಟ್ ಮಾಡ್ಲಿಲ್ಲ ಅಂದ್ರೆ ಇದಕ್ಕೇನಿದೆ? ಸಮನ್ಸ್ ಕೊಡ್ಬೋದಲ್ಲ ನೀವು?
ಅವ್ರು
ಸಮನ್ಸ್ ಕೊಟ್ಟು ಎಳ್ಕೊಂಡು ಸಾಕ್ಷಿನ ಎಳ್ಕೊಂಡು ಬರ್ಬೋದು, ಹೌದಾ ಇಲ್ವಾ?
ಅಲ್ಲ, ಅವ್ರು ಆರೋಪಿ ಅಲ್ವಲ್ಲ ಕೋಆಪರೇಟ್ ಮಾಡಕ್ಕೆ.
ಅವ್ರ ಆರೋಗ್ಯ ಇದೆಯಾ ಇಲ್ವಾ ಅದೆಲ್ಲ ಸುಮ್ಮನೆ. ಆರೋಪಿ ಅಲ್ವಲ್ಲ, ಅಲ್ಲ ಆರೋಪಿ ಅಲ್ಲ ಅಂದ್ರೂ ದೂರು ಕೊಟ್ಟಿರೋರು ಕೊಡ್ಬೇಕು.
ಆರೋಪಿನ ನೀವ್ ಹೇಳ್ಬೇಕು.
ಯಾಕಂದ್ರೆ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ, ಸರ್ಕಾರದ ಸಮಯವನ್ನ ಇವರ ಪ್ರಕರಣದಲ್ಲಿ ವಿನಿಯೋಗಿಸ್ತಾ ಇರೋದ್ರಿಂದ ಸುಳ್ಳು ದೂರು ಕೊಟ್ರು
ಆದ್ರೆ ಅವ್ರು ಯಾಕೆ ಸಹಕಾರ ಕೊಡಲ್ಲ? ಅಲ್ಲ ಸರ್, ಇವರು ಹೇಳ್ತಾ ಇರೋದು ಉಲ್ಟಾ ಸರ್. ದೂರು ಕೊಟ್ಟವ್ರು ಯಾಕೆ ಸಹಕಾರ ಕೊಡಲ್ಲ?
ಏನಾಗ್ತಿದೆ?
ದೂರು ಕೊಟ್ಟವ್ರೆ ಅವರು, ಅವ್ರು ಯಾಕೆ ಸಹಕಾರ ಕೊಡಲ್ಲ ನಿಮ್ಗೆ ಇನ್ವೆಸ್ಟಿಗೇಷನ್ಗೆ?
ಯಾಕೆ ಬರಲ್ಲ ಅಂದ್ರೆ
ನಿನ್ನೆನೇ ಫೋನ್ ಮಾಡಿದೆ, ನಾಳೆ ಬನ್ನಿ ಅಂತ.
ಅಲ್ಲ, ಯಾಕೆ ಏನ್ ಸಹಕಾರ ಕೊಡ್ತಾ ಇಲ್ಲ?
ಆರೋಪಿ ಹೇಳ್ಬೇಕು ನೀವು.
ಏನ್ ಸಹಕಾರ ಕೊಡ್ತಾ ಇಲ್ಲ?
ಅಲ್ಲ ನಾನು ಹೇಳಿದ್ದು ಮುಂದಕ್ಕೆ.
ಈಗಲಿಂದನೇ ಬೇಕಾದ್ರೆ ಇಟ್ಟು ಹೋಗ್ತೀವಿ ಅಣ್ಣ, ಭಯ ಪಡ್ಬೇಡಪ್ಪ. ಜೈಲ್ ಹೋಗಕ್ ಸಿದ್ಧ ಇದೆಯಾ?
ಇಲ್ಲ ಅಣ್ಣ, ನಾನು ಹೇಳ್ತೀನಿ ಅಣ್ಣ, ಮಾಡ್ಲಿ ಅಣ್ಣ, ಮಾಡ್ಲಿ ಅಣ್ಣ, ಮಾಡ್ಲಿ ಅಣ್ಣ,
ಅವ್ರೇನಾದ್ರು ಕೇಸ್ ಫಿಟ್ ಮಾಡಿದ್ರು ನಡೆಯುತ್ತೆ. ನಾವಿದೀವಿ, ಏನ್ ಯೋಚನೆ ಮಾಡ್ಬೇಡ. ನಾನು ಒಂದ್ ದಿವಸ ಪರಸ್ಪರ ನೋಡ್ಬಂದಿನಿ, ಎಲ್ಲ ನಮ್ಮ ಅಣ್ಣ ಇರೋದು ಅಂದ್ರೆ ಕ್ರಿಮಿನಲ್ಗಳಲ್ಲ, ಪೊಲೀಸರು ಕೂಡ ನಮ್ಮ ಅಣ್ಣ ಅಂದ್ರೆ ಈ ಬೇರೆ ದೇಶದವ್ರು ಯಾರು ಇಲ್ಲ ಅಲ್ಲಿ.
ಮಾಡ್ಲಿ.
ಅವರಿಗೆ ಕೆಲಸ ಇಷ್ಟ ಇದೆ ಅಂತ ಆದ್ರೆ ಮಾಡ್ತಾರೆ, ಇಲ್ಲ ಅಂದ್ರೆ ಏನಾಗುತ್ತೋ ಆಗುತ್ತೆ ಅಷ್ಟೇ.
ಮಾಡಿ ನಾಗರಾಜು, ನಿಮ್ ಇನ್ಸ್ಪೆಕ್ಟರ್ ಜೊತೆ ಯಾರೋ ಹೈಯರ್ ಅಥಾರಿಟಿ ಜೊತೆ ಮಾತಾಡಿ ಈಗಲೇ ಜಂಪ್ ಇಂಟು ಆಕ್ಷನ್ ಮಾಡಿ ಅವ್ರಿಗೆ ಏನ್ ನ್ಯಾಯ ಕೊಡಿಸ್ಬೇಕೋ ಕೊಡಿಸಿ.
ಆಯ್ತು ಸರ್.
ಯಾಕಂದ್ರೆ ರಾಜ್ಯಾದ್ಯಂತ ಇದೇ ತರ ಆಗ್ಬಿಟ್ಟಿದೆ.
ಕಳ್ತನ 12 ದಿವಸ ಆಗಿದೆ ಈಗ.
ಆಮೇಲೆ ಸಿವಿಲ್ ಡಿಸ್ಪ್ಯೂಟ್ಗಳನ್ನ ದಯವಿಟ್ಟು ತಗೋಬೇಡಿ. ಕಾನೂನು ಪ್ರಾಧಿಕಾರ ಹೇಳಿದೆ, police ಅಧಿಕಾರ ಪ್ರಾಧಿಕಾರ, ಹೈಕೋರ್ಟ್ ಹೇಳಿದೆ. ಅವ್ನು ಯಾವನೋ ಒಬ್ಬ ಅಲ್ಲೇನೋ ಭರಣಿನ, ಕಿಶೋರ್ ಭರಣಿ ಅಯೋಗ್ಯ, ಅಲ್ಲಿ ನೋಡಿದ್ವಲ್ಲ ನಾವು, ಅವ್ನು ಏನಾಗಿದ್ದಾನೆ ಈಗ ACP DCP ಆಗಿರ್ಬೇಕು.
ಕಿಶೋರ್ ಬರಣಿ ಸರ್, HL.
ಥೂ, ನಮ್ ಕೈಯಲ್ಲೆಲ್ಲ ಬಯಸ್ಕೊಳ್ತಾರೆ. ಬೇಕಾ ಇವೆಲ್ಲ? ಸಿವಿಲ್ ಡಿಸ್ಪ್ಯೂಟ್ಗಳಿಗೂ police ಎಂಟ್ರಿ ಹಾಕ್ತಾರೆ. ಒಂದು NCR ಕೊಟ್ಟು ಕಳಿಸಿ. ಕ್ರಿಮಿನಲ್ ಬಂದಿದ್ಯಾ ತಕ್ಷಣ ಏನ್ ಮಾಡ್ಬೇಕು ಅದು ಮಾಡಿ. ಇಲ್ಲ ನೀವಿರ್ಬೇಕು, ಇಲ್ಲ ಕಳ್ಳರಿರ್ಬೇಕು. ಇವತ್ತೇನಾಗ್ಬಿಟ್ಟಿದ್ದೀರಾ ನೀವಿಬ್ರು?
ಕೋ ಎಕ್ಸಿಸ್ಟೆನ್ಸ್.
ಸುಮ್ಮನೆ ನನ್ನ ಅದೃಷ್ಟ, ನನ್ನನ್ನು ನಮ್ಗೆ ತುಂಬಾ ಆಶ್ಚರ್ಯ ಆಯ್ತು. ಇಲ್ಲಿ ಯಾರೋ ಇಬ್ರು ಐದು ಬೆಳಗ್ಗೆ ಉಂಗುರ ಹಾಕೊಂಡು ಕುತ್ತಿಗೆ ನಾಯಿ ಚೈನ್ ಹಾಕೊಂಡಿರೋ ಇಲ್ಲ. ಇಲ್ಲಿ police ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ಜೊತೆಗೆ ಬೇರೆ ಬೇರೆ ಕಡೆಗಳಿಗೆ ಅವರೇ ಇರ್ತಾರೆ ಲವಿ ಡವಿ ಮಾಡ್ಕೊಂಡು.
ಹೌದು, ಲವ್ ಟಿವಿ.
ಪ್ಲೀಸ್ ಮಾಡ್ಬೇಡ, ಇರ್ಲಿ ಬಾರಣ.
ಸೂಟ್ಕೇಸ್ ತಂದಿಟ್ಟವನಲ್ಲ ಸರ್, ಅದನ್ನೇ ಕೊಡ್ತಿದ್ದಾರೆ.
ಅದೇ ಹೇಳಿದ್ವಲ್ಲಪ್ಪ, ಅದ್ ಹೇಳಿದ್ವಲ್ಲ, ಪೊಲೀಸರು ಇಲ್ಲ ಇವರೇ ಕಳ್ತನ ಮಾಡಿ ತಂದಿಟ್ಟಿರ್ಬೇಕು, ಇಲ್ಲ ಅವನ ಜೊತೆ ಶಾಮೀಲಾಗಿರ್ಬೇಕು, ಎರಡೇ ಆದ್ರೆ ಬೇರೆ ಮೂರನೇ ಆಯಾಮ ಇರೋಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಅವ್ರು ಹೇಳಿದೀವಿ, ಸರಿ ಮಾಡ್ತಾರೆ, ಮುಂದಕ್ಕೆ ಏನ್ ಮಾಡ್ಬೇಕು ಮಾಡ್ತಾರೆ ನೋಡೋಣ.
ಅದೇನಿದೆ ಅವ್ರು PF GF ಇದ್ರೆ ಅಕಸ್ಮಾತ್ ಅದ್ರದ್ದು ನೀವು ಅವ್ರು ರಿಲೀಸ್ ಮಾಡೋದಕ್ಕೆ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಳ್ಳಿ.
ಆಯ್ತು.
ಯಾಕಂದ್ರೆ ಅದನ್ನ ಮತ್ತೆ ಅಲಿಸಿ ಗಿಲಿಸಿ ಬಡವನೇ ಆಗ್ಲಿ ಯಾವನೇ ಆಗ್ಲಿ ಅಸಹಾಯಕನ ಕಣ್ಣಲ್ಲಿ ನೀರ್ ಬರೋಂಗ್ ಮಾಡಿದ್ರೆ ಶಾಪ ತಟ್ಟುತ್ತೆ, ಜ್ಞಾಪಕ ಇಟ್ಕೊಳ್ಳಿ. ಇವತ್ತೇನು ಕೋರ್ಟಿನ ಶಾಪ, ನ್ಯಾಯಾಂಗದ ಶಾಪ ಏನಿಲ್ಲ, ದೇವ್ರ ಶಾಪನೇ ಇರೋದೀಗ. ಪ್ಲೀಸ್ ಏನಣ್ಣ ಹೇಮಂತ್, ಪ್ರಾಮಾಣಿಕವಾಗಿ ಮಾಡೋಣ, ನಿಮ್ ಕಾಲ್ಗೆಲ್ಲ ಇಟ್ಕೊಳ್ತೀವಪ್ಪ, ಪ್ರಾಮಾಣಿಕವಾಗಿ ಮಾಡ್ರಪ್ಪ.
ಚಿನ್ನ ಎಲ್ಲ 3 ದಿವಸ ಮುಂಚೆ.
ನಮ್ಗೂ ಸಾಕಾಗಿದೆ ಪೊಲೀಸರು ದೌರ್ಜನ್ಯ, ಪೊಲೀಸರು ದಬ್ಬಾಳಿಕೆ, ಪೊಲೀಸರು ಕ್ರಿಮಿನಲ್ ಜೊತೆ ಶಾಮೀಲಾಗೋದು ಇವೆಲ್ಲ ನೋಡಿ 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 ಸಾಕಾಗೋದು. ಪ್ಲೀಸ್ ಪ್ಲೀಸ್. ಏ ಟೀ ಕೊಟ್ರೆ ನೀವು ಕೊಟ್ಟರೆ ತಾನ ಕುಡಿಯೋಕೆ? ಟೀನೇ ಕೊಡ್ಸಿಲ್ಲ, ಕೊಡಿಸ್ರ ಕೊಡಿಸ್ರ. ನಮ್ದೇ police ಸ್ಟೇಷನ್ ಅಮ್ಮ. ಬಂದವ್ರಿಗೆ ಸ್ವಲ್ಪ ಗೌರವದಿಂದ ಮಾತಾಡಿಸಿ. ಇನ್ಸ್ಪೆಕ್ಟರ್ ನೀವು SI ಏನಾಗಿದ್ದೀರಾ siddaramaiah ಗೌರವದಿಂದ ಕೇಳಿಸ್ಕೊಂಡು ಮಾಡ್ಲಿ ಮಾಡ್ಲಿ ಸೌಜನ್ಯದಿಂದ ಅವ್ರಿಗೆ ಧೈರ್ಯ ಕೊಡ್ಬೇಕು.
ಶಿವರಾಮಯ್ಯ ಅವರು. ಶಿವರಾಮಯ್ಯ. ಮೇಡಮ್, ನಿಮ್ಗೆ ಏನ್ ಮಾಡಿದ್ರಿ ಕೇಳ್ರಿ, ಹೇಳ್ರಿ.
Thank you, thank you. ಮಾಡಿ ಮಾಡ್ರ ಮಾಡಿ.
ಕೇಳ್ರಿ, ಅವ್ರು ಕಂಪ್ಲೇಂಟ್
ಯಾರಾದ್ರೂ ಕಳ್ತನ ಆಗಿದೆ ಬಂದ್ರೆ ಬೋಳಿ ಮಗನೇ ಯಾಕೋ ಮನೆ ಬೀಗ ಬಿಟ್ಟು ಹೋಗಿದೆ ಅಂತ ಕೇಳಬಾರ್ದು. ಅತ್ಯಾಚಾರ ಆಗಿದೆ ಅಂದ್ರೆ ನೀನ್ ಯಾಕೆ ಅತ್ಯಾಚಾರ ಆಗೋದಕ್ಕೆ ಹೋದೆ ಅಂತ ಕೇಳ್ತಾರೆ ಪೊಲೀಸರು.
ಯಜಮಾನ್ರೆ, ಇಲ್ಲೇ ಕೇಳಿ, ಕಂಪ್ಲೇಂಟ್ ಮಾಡಿ ಇಲ್ಲೇ ಇದ್ದಾರೆ.
ಅಲ್ಲ ನಮ್ಮ ಹಂಗೆಲ್ಲ ಇನ್ಸೆನ್ಸಿಟಿವ್ ಆಗಿ ಮಾತಾಡಬೇಡಿ. ಕೂರಿಸ್ಕೊಂಡು ಕೌನ್ಸಿಲಿಂಗ್ ಮಾಡಿ ಅವ್ರ ಹತ್ರ ಬೇಕಾಗಿರೋ ಮಾಹಿತಿ ತಗೊಂಡು ಆಕ್ಷನ್ ಮಾಡಿ. ನೀನ್ ಯಾಕೆ ಹೋಗಿದ್ದೆ, ನೀನ್ ಯಾಕೆ ಬಾಗಿಲು ತಗೊಂಡಿದ್ದೆ, ಹಿಂಗೆಲ್ಲ ಕೇಳ್ತಾರೆ ಪೊಲೀಸರು.
ಇಲ್ಲಿ ಕೇಳಿ ಯಜಮಾನ್ರೆ, ಇಲ್ಲಿ ಕಂಪ್ಲೇಂಟ್ ಆಗಿದೆ, ಇಲ್ಲಿ ಇಲ್ಲೇ ಕೇಳಿ.
ನಿನ್ನ ಹತ್ರ ದುಡ್ಡು ಎಲ್ಲಿಂದ ಬಂತು? ನಿನ್ನ ಹತ್ರ ದುಡ್ಡು ಎಲ್ಲಿಂದ ಬಂತು?
ದುಡ್ಡು ಹಂಗೆಲ್ಲ ಮಾಡಿ ಪ್ರಾಮಾಣಿಕವಾಗಿ ಮಾಡಿ.
ಇಲ್ಲಿ ಕೇಳಿ, ಇಲ್ಲೇ ಇಲ್ಲೇ ಕಂಪ್ಲೇಂಟ್ ಪಾರ್ಟಿಗಳು ಇದ್ದಾರೆ, ಇಲ್ಲಿ ಕೇಳಿ.
ಈಗ ಎಷ್ಟು ನಿಮ್ಗೆ 40,000 50,000 ಬರ್ತಾ ಇದೆ ಸಂಬಳ. ಬೇರೆ ಯಾರ ಹತ್ರ ಕೈ ಒಡ್ಬೇಡಿ. ಯಾರ ನೋಡ್ತೀವಲ್ಲ ಅಲ್ಲೆಲ್ಲ ಹೋಗಿ ವಡೆ ಮಾರೋರ ಹತ್ರ, ಹಣ್ಣು ಮಾರೋರ ಹತ್ರ ಹೋಗಿ police ದುಡ್ಡು ಕೇಳ್ತಾರೆ. ಪಾನಿಪುರಿ
ಇಷ್ಟು ಲೈನ್ ಕೂತಿದ್ದಾರೆ ಕಂಪ್ಲೇಂಟ್ ಪಾರ್ಟಿಗಳು, ಇಲ್ಲೇ ಕೇಳ್ರಿ.
ಇವ್ರು ನಮ್ಮವ್ರು, ಇವ್ರು ಪಾಪ.
ಅವ್ರು ಅವಾಗಿಂದ ಇಲ್ಲೇ ಕೂತ್ಕೊಂಡು
ಧೈರ್ಯವಾಗಿ ಕೊಟ್ಟು ಲಂಚ ಗಿಂಚ ಕೊಡ್ಬೇಡಿ.
ಯಜಮಾನ್ರೆ, ಇಲ್ಲೇ ಕೇಳಿ, ಅವ್ರನ್ನೇ ಕೇಳಿ.
ಕೇಳಿದ ದುಡ್ಡು ಗಿಡ್ಡು ಮಾಡ್ತಾರೆ, ಮಾಡ್ಲಿ ಮಾಡ್ಲಿ. ಅದಕ್ಕೆ ಅವ್ರು ಇಟ್ಕೊಂಡಿರೋದು. ಅದಕ್ಕೆ ಅವ್ರಿಗೆ ಇವ್ರಿಗೆ ಒಂದು 80,000 ಇದೆ ಒಂದು ಸಂಬಳ siddaramaiahಗೆ. ಇಲ್ಲೋ siddaramaiah,
siddaramaiah ಅಲ್ಲ ರೀ, ಶಿವರಾಮಯ್ಯ.
ಶಿವರಾಮಯ್ಯನ ಅದು ಬನ್ನಿ ಈ
ಶಿವರಾಮಯ್ಯ.
ಸಿಎಂ ಹೆಸರು ಹೇಳ್ತಿದ್ದೀರಾ ನೀವು.
ಕಡೆ ಬೇರೆ ಕಂಪ್ನಿ.